So guys, welcome back with another videos and eight ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಇದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ವಿಷಯಕ್ಕೆ ಬಂದರೆ, ನಿನ್ನೆ ಎಪಿಸೋಡ್ ಶುರುವಾದಾಗ ನಮ್ಮ ಹನುಮಂತಣ್ಣ ಮತ್ತು ಧರ್ಮ ಅವರಿಬ್ಬರು ಕೂಡ ಕಲೆಕ್ಟ್ ಮಾಡುವಂಥ ಬಾಲ್ ಏನಿದೆ ಆ ಬಾಲ್ನ ಆ ಹೋಲ್ ಒಳಗೆ ಹಾಕಬೇಕಾಗುತ್ತೆ. ಸೊ ಅದರಲ್ಲಿ ನಮ್ಮ ಹನುಮಂತಣ್ಣ ಸಖತ್ತಾಗಿ ಹಾಕರು ಅಂತ ಹೇಳ್ಬೋದು. ಆ್ಯಕ್ಚುಲಿ ಸೈಲೆಂಟಾಗಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಿರೋದು ಯಾರಪ್ಪ ಅಂದರೆ ಅದು ನಮ್ಮ ಹನುಮಂತಣ್ಣ ಅಂತ ಅನ್ಸುತ್ತೆ. ಇನ್ನು ಹೈಪ್ ಜಾಸ್ತಿ ಬೇಕು, ಸಪೋರ್ಟ್ ಇನ್ನೂ ಜಾಸ್ತಿ ಮಾಡಿ, because ತುಂಬ ಒಳ್ಳೆತನದಿಂದ ಆಟ ಆಡ್ತಿದ್ದಾರೆ ವ್ಯಕ್ತಿ. ಸೊ ಹಾಗಾಗಿ ಇದಾದಮೇಲೆ ತ್ರಿವಿಕ್ರಮ್ ಕೂಡ ಒಂದು ಮಾತು ಹೇಳ್ತಾರೆ, ತುಂಬ ಅಗ್ರೆಸಿವ್ ಆಗಿ ಆಡ್ತಾರೆ, ತುಂಬ ಮಾತಾಡ್ತಾರೆ, ನಮಗೆ ಬರಲ್ಲ ಅಂತೇನಿಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಹೌದು, ತುಂಬ ವರ್ಡ್ಗಳು ಜಾಸ್ತಿ ಆಯಿತು ಅಂತ ಅನಿಸ್ತು. ಬಟ್ ಅಗ್ರೆಷನ್ ಅಂತ ಬಂದಾಗ ತ್ರಿವಿಕ್ರಮ್ ಅವರು ಮೊದಲು ಏನು ಮಾಡ್ತಾಯಿದ್ರು ಅದನ್ನು ಒಂದು ಸ್ವಲ್ಪ ಕನ್ನಡಿ ಇಟ್ಟಂಗಿದೆ ಇವಾಗ ಸ್ವಲ್ಪ. ಇನ್ಫ್ಯಾಕ್ಟ್ ತ್ರಿವಿಕ್ರಮ್ ಅವರು ಮೊದಲು ಇದಕ್ಕಿಂತ ಜಾಸ್ತಿ ಅಗ್ರೆಸಿವ್ ಆಗಿ ಹೋಗ್ತಾಯಿದ್ರು, ಒಟ್ಟು ಇಲ್ಲಿ ಪರವಾಗಿಲ್ಲ ಅಂತ ಅನ್ನಿಸ್ತು. ಇದಾದಮೇಲೆ ಸುರೇಶ್ ಅವರು ಕೂಡ ಕಣ್ಣೀರು ಹಾಕ್ತಾ ಇರ್ತಾರೆ. ಆ್ಯಂಡ್ ತುಂಬ ಪರ್ಸ್ನಲಾಗಿ ತಗೊಂಡ್ಬಿಟ್ಟಿದ್ದಾರೆ ಅದನ್ನು, ತುಂಬ ಹರ್ಟ್ ಆಗಿದೆ ಅವ್ರಿಗೆ. ಸೊ ಹಾಗೆ ಅಷ್ಟೆಲ್ಲ ಅಳ್ತಿರುವಂಥದ್ದು. ಆ್ಯಂಡ್ ಬೇರೆಯವರೆಲ್ಲರೂ ಕೂಡ ಸಮಾಧಾನ ಮಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಸುರೇಶ್ ಅವರು ಹೇಳುವಂಥ ಒಂದು ಮಾತೇನಪ್ಪ ಅಂದರೆ, ಒಂದು ಸಲ ಮರ್ಯಾದೆ ಹೋಯ್ತು ಅಂದರೆ ಮತ್ತೆ ಬರಲ್ಲಮ್ಮ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇವಾಗ ಏನಂದರೆ ಒಂದು ಬಿಗ್ ಸ್ಟೇಜ್ ಇದು. ಸೊ ಇಂಥದ್ರಲ್ಲಿ ಎಷ್ಟೆಲ್ಲ ಹೆಸರು ಮಾಡಿದ್ದಾರೆ ಮತ್ತು ಎಷ್ಟೆಲ್ಲ ಸಂಪಾದನೆ ಮಾಡಿದ್ದಾರೆ, ಒಂದು ರೆಪ್ಯುಟೇಷನ್ ಅನ್ನೋದು ಇರುತ್ತೆ ಅವ್ರಿಗೂ ಕೂಡ. ಸೊ ಇಲ್ಲಿ ಯಾರ್ದೋ ಕೈಲಿ ಬಂದು ಅನ್ಸ್ಕೋಬೇಕು ಅಂದರೆ, ಆ ಥರ ಎಲ್ಲ ಕೆಟ್ಟ ಕೆಟ್ಟ ಮಾತುಗಳು ಆಡ್ಸ್ಕೋಬೇಕು ಅಂದರೆ ಯಾರಿಗೂ ಕೂಡ ಇಷ್ಟ ಆಗಲ್ಲ. ಎಷ್ಟೋ ಬೀಪ್ ಸಾಂಗ್ ಕೂಡ ಬಂತು. ಸೊ ಹೀಗಾಗಿ ತುಂಬ ಹರ್ಟ್ ಆಗಿದೆ ಸುರೇಶ್ ಅವ್ರಿಗೆ. ಆ್ಯಂಡ್ ಇಲ್ಲಿ ನಮ್ಮ ಹನುಮಂತಣ್ಣ ಹೇಳುವಂಥದ್ದು, ಮಾವ ಇದಕ್ಕೆಲ್ಲ ಯಾಕೆ ತಳ್ಸ್ಕೋತೀಯಾ, ಬರ್ತಾರೆ ಅವ್ರು ಮಾತಾಡ್ತಾರೆ ಬಿಡು ಅಂತ, ನೀನು ಆಟ ನೀನು ಆಡು ಅಂತ ಹೇಳಿ ಮೆನ್ಷನ್ ಮಾಡುವಂಥದ್ದು ತುಂಬ ಚೆನ್ನಾಗಿತ್ತು. ಬಟ್ ಏನಪ್ಪ ಅಂದರೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ ಸುದೀಪ್ ಅಣ್ಣ ಇದಕ್ಕೆ ಯಾವ ಥರ ರಿಯಾಕ್ಟ್ ರಿಯಾಕ್ಟ್ ಮಾಡ್ತಾರೆ ಅಂತ ಕಾದು ನೋಡೋಣ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದ ಮೇಲೆ ಒಂದು ಟಾಸ್ಕ್ ಏನಿತ್ತು ಅದು ಕಂಟಿನ್ಯೂ ಆಗುತ್ತೆ. ಇಲ್ಲಿ ಎರಡು ಟೀಮ್ನ ಬಿಗ್ ಬಾಸಲ್ಲೇ ಸೆಲೆಕ್ಟ್ ಮಾಡೋದು. ಈ ಸಲ ಬಿಗ್ ಬಾಸ್ ಅವ್ರ ಇನ್ವಾಲ್ವ್ಮೆಂಟ್ ಜಾಸ್ತಿ ಇತ್ತು ಅಂತ ಅನಿಸ್ತು, ಜಾಸ್ತಿ ಮಾತಾಡ್ತಾಯಿದ್ರು. ಸೊ ಅವರೇ ಟೀಮ್ ಸೆಲೆಕ್ಷನ್ನು, ಪಾಯಿಂಟ್ಗಳ ಡಿಸ್ಟ್ರಿಬ್ಯೂಷನ್ ಎಲ್ಲ ಅವರೇ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಟೂ ಟೀಮ್ ಸೆಲೆಕ್ಟ್ ಮಾಡ್ಕೋಬೇಕು, ಅದ್ರೂ ಕೂಡ ಹುಡುಗಿರು ಅಂತ ಬಂದಾಗ ಅಲ್ಲಿ ಭವ್ಯ ಅವ್ರು ಸೆಲೆಕ್ಟ್ ಮಾಡುವಂಥದ್ದು, ಭವ್ಯ ಮತ್ತು ಮೋಕ್ಷಿತ ಇವರಿಬ್ಬರು. ಸೊ ಇವಾಗ ಇವರಿಬ್ಬರು ಮಧ್ಯೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಕಾಣಿಸ್ತಿದೆ. ಜೊತೆಗೆ ಶಿಶಿರ್ ಅವ್ರನ್ನ ಉಸ್ತುವಾರಿಗೆ ತಗೊಂಡಿದ್ದಾರೆ. ಇದಾದ ಮೇಲೆ ಶೋಭಾ ಮತ್ತು ಗೌತಮಿ ಇವರಿಬ್ಬರು ಬರ್ತಾರೆ ಆಟಕ್ಕೆ. ಆ್ಯಂಡ್ ಚೈತ್ರ ಅವ್ರನ್ನ ಉಸ್ತುವಾರಿಗೆ ತಗೊಳ್ಳುವಂಥದ್ದು. ಇಲ್ಲಿ ಮೋಕ್ಷಿತ ಮತ್ತು ಭವ್ಯ ತುಂಬ ಸ್ಟ್ರಾಂಗಾಗಿ ಕಾಣಿಸ್ಕೊಂಡ್ರು. ಆ್ಯಂಡ್ ಒಂದು ಟಾಸ್ಕ್ ಅಂತ ಬಂದರೆ ತಮ್ಮ ಕೈಲಿ ಏನು ಒಂದು ಕೆಪಾಸಿಟಿ ಇದೆ ಅಂತ ತೋರಿಸ್ಕೊಟ್ರು ಅಂತ ಹೇಳ್ಬೋದು. ಇಬ್ಬರು ಕೂಡ ಸಖತ್ ಗೇಮರ್ಗಳು. ಆ್ಯಂಡ್ ಇಲ್ಲಿ ಬೇರೆಯವರು ನಮ್ಮ ಯಾರು ಶೋಭಾ ಆಗ್ಬೋದು ಮತ್ತು ಗೌತಮಿ ಆಗ್ಬೋದು, ಅವ್ರದ್ದು ಕೂಡ ಅಷ್ಟೇ ಎಫರ್ಟ್ ಇತ್ತು. ಬಟ್ ತುಂಬ ಸ್ಟ್ರಾಂಗಾಗಿ ಕಾಣಿಸ್ಕೊಂಡಿದ್ದಾರಪ್ಪ ಅಂದರೆ ಮೋಕ್ಷಿತ ಮತ್ತು ಭವ್ಯ. ಆ್ಯಂಡ್ ಇದಾಗುತ್ತೆ. ಇದೆಲ್ಲ ಆದಮೇಲೆ ಶೋಭಾ ಅವ್ರಿಗೆ ಸ್ವಲ್ಪ ಪೇನ್ ಆಗುತ್ತೆ ಆ್ಯಕ್ಚುಲಿ ಇಲ್ಲ ಹತ್ರ. ಸೊ ಅದನ್ನು ತುಂಬ ಇದು ಮಾಡ್ತಾಯಿದ್ರು, ಬಿಟ್ಬಿಡೋಯ್ತು ಅವ್ರೇನೇ ಸುಮ್ಮನೆ ಆಗ್ಬಿಟ್ಟಿರೋ ಮುಗ್ದೋಗ್ತಿತ್ತು. ಬಟ್ ಆ ಶಿಶಿರ್ ಬಂದ ಮೇಲೆ ಸ್ವಲ್ಪ ಫ್ರೀ ಬಿಡ್ತಾರೆ. ಆ್ಯಂಡ್ ಇದೆಲ್ಲ ಆಗ್ತಿರ್ಬೇಕಾದ್ರೆ ನಮ್ಮ ಇವರಿದ್ದಾರೆ ನೋಡಿ, ನಮ್ಮ ಗೋಲ್ಡ್ ಸುರೇಶ್ ಅವರು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊತಿರ್ತಾರೆ. ಅದು ನೋಡೋಕೆ ತುಂಬ ಫನ್ನಿ ಆಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಅದು ಏನಕ್ಕೆ ಅದರೆಲ್ಲ ಮಾಡೋದು ಅಂತ ಗೊತ್ತಿಲ್ಲ, ಅದಾದಮೇಲೆ ಸೈಲೆಂಟ್ ಕೂಡ ಆಗ್ತಾರೆ ಒಂದಿಷ್ಟು ಸಜೆಷನ್ಗಳು ಕೇಳಿದ ಮೇಲೆ. ಬಟ್ ಆ ಟೈಮಲ್ಲಿ ನಮ್ಮ ಹನುಮಂತಣ್ಣ ಮತ್ತು ಧನರಾಜ್ ಅವರು ಇಬ್ಬರೂ ಕೂಡ ಒಂದಿಷ್ಟು ಫನ್ಗಳು ಮಾಡ್ತಿರ್ತಾರೆ. ಆ ಚಡ್ಡಿಯರ ಕೊಟ್ಬಿಟ್ಟು ಹೋಗು ಬಿಟ್ಬಿಟ್ಟು ಹೋಗೋ ಅನ್ನೋ ರೀತಿ ಚೆನ್ನಾಗಿತ್ತು ಚಡ್ಡಿ ಕತೆ. ಇದಾಗುತ್ತೆ. ಇದೆಲ್ಲ ಆದಮೇಲೆ ಚೈತ್ರ ಮತ್ತು ರಜತ್ ಇವರಿಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಇವ್ರು ನಮ್ಮ ಇವರಿದಾರಲ್ಲ ರಜತ್ ಅವ್ರು ಹೇಳುವಂಥದ್ದು ನಮ್ಮಲ್ಲಿ ಒಗ್ಗಟ್ಟಿಲ್ಲ ಆ್ಯಂಡ್ ಅಲ್ಲಿ ಎಲ್ಲರೂ ಬಂದರು, ಎಲ್ಲರೂ ಮಾತಾಡಿದ್ರು ಹಾಗೆ ಅಂತೆಲ್ಲ ಮೆನ್ಷನ್ ಮಾಡ್ತಾರೆ. ಬಟ್ ಏನಂದರೆ ವಿಷಯ ಚೆನ್ನಾಗಿದ್ದರೆ ಎಲ್ಲರೂ ಸಪೋರ್ಟ್ ಮಾಡೋಕ್ಕೆ ಬರ್ತಾರೆ, ವಿಷಯನೇ ಸರಿ ಇಲ್ಲ ಅಂದಾಗ ಯಾರು ತಾನೇ ಸಪೋರ್ಟ್ ಮಾಡ್ತಾರೆ ಹೇಳಿ, ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಶೋಭಾ ಅವರು ಏನಂತಾರೆ, ಸ್ವಲ್ಪ ಗೇಮ್ ಆಡಬೇಕಾದ್ರೆ ಸ್ವಲ್ಪ ಏಟ್ ಆಗುತ್ತಲ್ಲ, ಹಾಗಾಗಿ ಅವ್ರು ಮತ್ತೆ ಗೇಮ್ನ ಆಡೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿ ಚೈತ್ರ ಅವರು ಅವ್ರ ಬದಲು ರಿಪ್ಲೇಸ್ ಮಾಡ್ಕೋತಾರೆ, ಗೇಮ್ ಆಡ್ತಾರೆ. ಅವ್ರಿಗೆ ಸ್ವಲ್ಪ ತುಂಬ ಹರ್ಟ್ ಆಗಿದೆ ಅಂತ ಗೊತ್ತಾಯ್ತಿತ್ತು. ಆ್ಯಂಡ್ ಇಲ್ಲಿ ನಮ್ಮ ಮೋಕ್ಷಿತರು ಹೋಗಿ ಸ್ವಲ್ಪ ಸಮಾಧಾನ ಮಾಡಬೇಕಾಗಿತ್ತು ಅಂತ ನನಗೆ ಪರ್ಸ್ನಲ್ ಅನಿಸ್ತು. ಸುಮ್ಮನೆ ಹೋಗಿ ಕೂತ್ಕೋತಾರೆ, ಅದಾದ್ಮೇಲೆ ಕಟ್ಟಾಗುತ್ತೆ, ಸಮಾಧಾನ ಮಾಡಿದಾರ ಇಲ್ವಾ ಏನು ಕತೆ ಚೆಕ್ ಮಾಡಿದ್ರೆ ಗೊತ್ತಿಲ್ಲ. ಬಟ್ ಮೋಕ್ಷಿತ ಬೆಂಕಿಯಾಗಿ ಆಟ ಆಡಿದ್ರು ಗುರು. ಆ್ಯಂಡ್ ಇದೆಲ್ಲ ಆಗುತ್ತೆ. ಅದಾದಮೇಲೆ ನಮ್ಮ ಭವ್ಯ ಮತ್ತು ಮೋಕ್ಷಿತ ಮತ್ತೆ ಎಂಟ್ರಿ ಕೊಡ್ತಾರೆ. ಇದ್ರ ಜೊತೆ ನಮ್ಮ ಚೈತ್ರ ಮತ್ತು ಗೌತಮಿ. ಇಲ್ಲಿ ಇವರಿಬ್ಬರ ವಿರುದ್ಧನೂ ಕೂಡ ಸಖತ್ತಾಗಿ ಭವ್ಯ ಮತ್ತು ಮೋಕ್ಷಿತ ಆಟ ಆಡ್ತಾರೆ. ಆ್ಯಂಡ್ ಇವಾಗ ಎಲ್ಲರಿಗೂ ಕೂಡ ಒಂದು ಹೈಲೈಟಾಗಿ ಕಾಣಿಸ್ಕೊಂಥದ್ದು ಮೋಕ್ಷಿತ ಮತ್ತು ಭವ್ಯ. ತುಂಬ ಸ್ಟ್ರಾಂಗಾಗಂತೂ ಕಾಣಿಸ್ಕೊತಿದ್ದಾರೆ. ಬಟ್ ಇವ್ರು ಇದ್ರ ಜೊತೆಗೆ ಗೇಮ್ ಅಂತ ಬಂದ ಜೊತೆಗೆ ಇಷ್ಟು ಚೆನ್ನಾಗಿ ಆಡ್ತಿರೋರು ಸ್ವಲ್ಪ ಎಂಟರ್ಟೈನ್ಮೆಂಟ್ ಕಡೆ ಒಂದು ಡಿಸಿಷನ್ ಮೇಕಿಂಗ್ ಇನ್ನೂ ಬೆಟರ್ ಆಗಿ ಹೋಯಿತು ಅಂದರೆ ಇವರಿಬ್ಬರ ಗ್ರಾಫ್ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಕಾದು ನೋಡೋಣ. ಇದೆಲ್ಲ ಆದಮೇಲೆ ಬಾಲ್ ಹಾಕಬೇಕಾಗುತ್ತೆ. ಇಲ್ಲಿ ತ್ರಿವಿಕ್ರಮ್ ಮತ್ತು ಹನುಮಂತಣ್ಣ ಬಾಲ್ ಹಾಕುವಂಥದ್ದು ನಡೆಯುತ್ತೆ. ಇಬ್ಬರು ಕೂಡ ತುಂಬ ಚೆನ್ನಾಗಿ ಹಾಕೋರು ಬಾಲ್ನ. ಬಟ್ ಇಲ್ಲಿ ಏನಪ್ಪ ಅಂದರೆ ಮಂಜಣ್ಣ ಒಂದು ಫೋನ್ ಅಂತ ಕೊಡ್ತಾರೆ. ಹೌದು, ಸ್ವಲ್ಪ ನೀವು ಇಲ್ಲಿ ನೋಡ್ಬೋದು, ಹಾಕಿದ್ಮೇಲೆ ಅಲ್ಲೇ ನಿಂತ್ಕೋಬೇಕಾಗಿತ್ತು. ತ್ರಿವಿಕ್ರಮ್ ಹಿಂಗೆ ಹಾಕ್ಬಿಟ್ಟು ಮೂವ್ ಮಾಡ್ತಾರಲ್ಲ, ಕಾಲು ಮುಂದೆ ಹೋಗುತ್ತೆ, ಅದನ್ನು ಫೋಲ್ ಅಂತ ಕೊಡ್ತಾರೆ. ಅದಕ್ಕೊಂದಿಷ್ಟು ಇದಾಗುತ್ತೆ ಮಾತುಕತೆ. ಬಟ್ ಅದರಲ್ಲಿ ಮಂಜಣ್ಣ ರೈಟ್ ಅಂತ ಅನ್ನಿಸ್ತು, because foul ಆದಂಗೆ ಕಾಣಿಸ್ತದು. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ಶೋಭಾ ಮತ್ತು ಗೌತಮಿ ಅವರಿಬ್ಬರು ಕೂಡ ಮಾತಾಡ್ತಾರೆ. ಇದೆಲ್ಲ ಆದಮೇಲೆ ಅಲ್ಲಿ ಹೇಳುವಂಥದ್ದು ಏನಪ್ಪ ಅಂದರೆ, ಶೋಭಾ ಹೇಳುವಂಥದ್ದು ನಿಮ್ಮ ಸ್ಟ್ರೆಂತ್ನ ನೀವು ಸರಿಯಾಗಿ ಯೂಸ್ ಮಾಡ್ಕೋತಾ ಇಲ್ಲ ಅಂತ. ಈಗ ನನಗೂ ಕೂಡ ತುಂಬ ಸಲ ಅನಿಸುವಂಥದ್ದು, ನೀವು ಅಬ್ಸರ್ವ್ ಮಾಡಿ ಗೌತಮಿಯವರ ಪಾಯಿಂಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೆನಪಿನ ಶಕ್ತಿ ಕೂಡ ಅಷ್ಟೇ ಚೆನ್ನಾಗಿದೆ, ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾರೆ. ಆ್ಯಂಡ್ ತುಂಬ ವಿಷಯದಲ್ಲಿ ಒಳ್ಳೆಯವರು ಇದ್ದಾರೆ, ಓಕೆನಾ, ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಬಟ್ ಅವ್ರಿಗೆ ತುಂಬ ಸ್ಟ್ರೆಂತು ಕೂಡ ಇದ್ದಾರೆ, ಫಿಸಿಕಲಿ ಕೂಡ ಇದ್ದಾರೆ, ಜೊತೆಗೆ ಹೈಟ್ ಕೂಡ ಇದ್ದಾರೆ. ಇದೆಲ್ಲ ಅಡ್ವಾಂಟೇಜ್ ಒಂದು ರೀತಿ ಹೇಳ್ಬೇಕಾರೆ. ಬಟ್ ಇವರು ಅದನ್ನು ಸರಿಯಾಗಿ ಯೂಸ್ ಮಾಡ್ಕೋತಿಲ್ಲ, ಯೂಟಿಲೈಸ್ ಮಾಡ್ಕೋತಿಲ್ಲ ಅಂತ ನಮ್ಮ ಶೋಭಾ ಹೇಳಿದಂಥದ್ದು. ನಿಮ್ಮ ಪೊಟೆನ್ಷಿಯಲ್ ತಕ್ಕಂತೆ ನೀವು ಆಟ ಆಡ್ತಿಲ್ಲ, ಯೂಟಿಲೈಸ್ ಮಾಡ್ಕೋತಿಲ್ಲ ಅಂತ ನನಗೂ ಹಾಗೆ ಅನ್ನಿಸ್ತು. ಸೊ ಇನ್ಮೇಲಾದರೂ ಬೆಟರ್ ಪರ್ಫಾರ್ಮೆನ್ಸ್ ಬಂದರೆ ಚೆನ್ನಾಗಿರುತ್ತೆ. ಆ್ಯಂಡ್ ಎರಡು ವಾರದಿಂದ ಗೌತಮ್ ಗ್ರಾಫ್ ತುಂಬ ಚೆನ್ನಾಗಿದೆ, ಮುಂದೆ ನೋಡಬೇಕು. ಇದ್ರ ಜೊತೆಗೆ ಇದೆಲ್ಲ ಆದಮೇಲೆ ನಮ್ಮ ಧನರಾಜ್ ಅವರ ಒಂದು ಫನ್ ಕಮೆಂಟ್ರಿ ಕೂಡ ತುಂಬ ಚೆನ್ನಾಗಿತ್ತು. ಗೇಮ್ಗಳು ನಡೀತಿರ್ಬೇಕಾದ್ರೆ ಅಟ್ಲೀಸ್ಟ್ ಅವ್ರು ಕಾಣಿಸ್ಕೊತಿದ್ದಾರೆ, ಅದನ್ನು ಬಿಟ್ಟರೆ ಏನೋ ಅಂತ ಹೈಲೈಟಾಗಿ ಕಾಣಿಸ್ಕೊತಿಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣ ರಜತ್ ಮ ಅವರಿಬ್ಬರು ಮಾತ್ರ ಇಡೀ ಆಟನ ಧ್ವಂಸ ಮಾಡಿ ಬಿಸಾಕ್ರು ಅಂತಲೇ ಹೇಳ್ಬೋದು. ತುಂಬ ಡಾಮಿನೇಟ್ ಮಾಡಿದ್ರು. ಇನ್ಫ್ಯಾಕ್ಟ್ ತ್ರಿವಿಕ್ರಮ್ ಕೈಲೂ ಕೂಡ ಅಷ್ಟೊಂದು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಆ್ಯಂಡ್ ಇಬ್ಬರಿದ್ರು ಈ ಕಡೆ ಇದ್ದಿದ್ದಂಥದ್ದು ನಮ್ಮ ಇವರು ಯಾರಂತಾರೆ ನಮ್ಮ ಧರ್ಮ ಅವರು. ಸೊ ನನಗನ್ಸಿದ್ದೇನೆಂದರೆ ತ್ರಿವಿಕ್ರಮ್ ಅವರು ಒಂಟಿಯಾಗಿ ಆಟ ಆಡ್ದಂಗಿತ್ತು. ಇನ್ಫ್ಯಾಕ್ಟ್ ಈ ಗ್ರೂಪ್ ಅಂತ ಬಂದರೆ ಭವ್ಯ, ಮೋಕ್ಷಿತಾ ಮತ್ತು ಇವರು ತ್ರಿವಿಕ್ರಮ್, ಇವ್ರು ಮೂರೇ ಜನ ಚೆನ್ನಾಗಿ ಆಟ ಆಡ್ತಿರೋಂಥದ್ದು. ಇನ್ನು ಮಿಗ್ದವರೆಲ್ಲ ಏನು ಇಲ್ಲ ಕೆಲ ಅಂತ ಅನ್ಸುತ್ತೆ. ಆ್ಯಂಡ್ ಒಂದು ಸಪೋರ್ಟ್ ಸಿಕ್ಕಿದ್ರೆ ತ್ರಿವಿಕ್ರಮ್ ಅವ್ರಿಗೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಅಲ್ಲಿ ನಮ್ಮ ಮಂಜಣ್ಣವರ ಎನರ್ಜಿ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ರಜತು ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ರು. ಆ್ಯಂಡ್ ಇಲ್ಲಿ ನಮ್ಮ ಧರ್ಮ ಅವ್ರ ಕಡೆಯಿಂದ ಏನೂ ಸಪೋರ್ಟ್ ಸಿಗಲ್ಲ, ಅವರು ಇಷ್ಟ ಬಂದಂಗೆ ಬಿದ್ದೋಗೋರು. ಮತ್ತು ಹೋಗೋಂಥ ಏನು ಕಿತ್ಕೊಂಡು ಹೋಗೋಕ್ಕೂ ಏನಾದ್ರು ನೋವಾಗ್ಬಿಡುತ್ತೆ ಅನ್ನೋ ರೀತಿ ಮಾ ಯೋಚನೆ ಮಾಡ್ತಾ ಅಂತ ಅನ್ಸುತ್ತೆ ಮನುಷ್ಯ. ತುಂಬ ಒಳ್ಳೆ ವ್ಯಕ್ತಿ ಓಕೆನಾ ಧರ್ಮ ಅವರು. ಬಟ್ ಅದು ಇಲ್ಲಿ ಬಿಗ್ ಬಾಸ್ ಮನೆಗೆ ವರ್ಕೌಟ್ ಆಗಲ್ಲ. ಈ ವಾರ ಯಾರು ಹೋಗಬೇಕು ಅಂದರೆ ಧರ್ಮರೇ ಹೋಗ್ಬೇಕಾಗತ್ತೆ. Because ಏನಾಗುತ್ತೆ ಅಂದರೆ ಹೋಗ್ತಾ ಹೋಗ್ತಾ ಇನ್ನು ಗೇಮ್ ಅಂತ ಬಂದವ್ರು ಕಾಂಟ್ರಿಬ್ಯೂಷನ್ ಬರಲಿಲ್ಲ ಅಂದಾಗ ಬರೀ ವ್ಯಕ್ತಿತ್ವಗಳ ಆಟಗಳಂತ ಹೇಳ್ತಾರಷ್ಟೇ, ಬರೀ ಅದೊಂದೇ ಚೆನ್ನಾಗಿದ್ರೆ ಮಾತ್ರ ಆಟ ಆಗಲ್ಲ. ಈಗ ಸುದೀಪ್ ಅಣ್ಣ ಕೂಡ ಹೋದ ವಾರ ಹೇಳಿದ್ರು ಏನು ಬಿಗ್ ಬಾಸ್ ಮನೆಗೆ ಚೇಂಜಸ್ ಬೇಕೋ ಅದು ಮಾಡ್ಕೊಳ್ಳಿ ಅಂತ. ಬಟ್ ಅದು ಆಗ್ತಿಲ್ಲ, ಯಾಕಂದರೆ ಅವರು ಇರೋದೇ ಹಾಗೆ, ಅದನ್ನು ಚೇಂಜ್ ಮಾಡೋಕೆ ಕೂಡ ಇಷ್ಟಪಡ್ತಿಲ್ಲ. ಒಂದು ಕಡೆ ಇವ್ರ ಹೆಸರನ್ನ ನಾವು ಬಿಗ್ ಬಾಸ್ ಮನೆ ಆಚೆ ಹೋಗ್ಬೇಕಂತ ತೊಗೊಳೋಕೆ ನಮಗೆ ಇಷ್ಟ ಆಗಲ್ಲ, ಯಾಕಂದ್ರೆ ಅಂಥ ಕ್ಯಾರೆಕ್ಟ್ರು. ಬಟ್ ಕಷ್ಟ ಆಗ್ತಿದೆ ಅಂತ ಅನ್ಸುತ್ತೆ ಅವ್ರಿಗೆ. ಬಟ್ ಪಾಪ ಇಲ್ಲಿ ನಮ್ಮ ತ್ರಿವಿಕ್ರಮ್ಗೆ ತುಂಬ ಕಷ್ಟ ಆಯಿತು, because ಒಂಟಿಯಾಗಿ ಹೊಡೆದಾಡ್ತಾ ಹೊಡೆದಾಡೋ ರೀತಿ ಇತ್ತು. ಆ್ಯಂಡ್ ಆ ಕಡೆ ತುಂಬ ಚೆನ್ನಾಗಿ ನಮ್ಮ ಮಂಜಣ್ಣ ಮತ್ತು ರಜತ್ ಸಖತ್ತಾಗಿ ಗೇಮ್ ಮಾಡಿದ್ರು. ಇದಾದಮೇಲೆ ಶಿಶಿರ್ ವರ್ಸಸ್ ಚೈತ್ರ ಮತ್ತು ರಜತ್ ಕೂಡ ಆಗುತ್ತೆ. ನಿನ್ನೆ ಪ್ರೊಮೋದಲ್ಲಿ ಕೂಡ ತುಂಬ ವಿಷಯಗಳು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನಾವೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಆ ಬಾಲ್ ಏನೋ ಗೊತ್ತಿಲ್ಲ ಗುರು, ಕೆಲವೊಂದು ಸಿಚುವೇಶನ್ ಹೆಂಗೆ ಕ್ರಿಯೇಟ್ ಮಾಡುತ್ತೆ, ಅದು ಬಂತಲ್ಲ, ಸೊ ಬಂದು ಅಲ್ಲಿಗೆ ಹೋಗುತ್ತೆ, ಇವ್ರು ರಜತ್ ಎಂಟ್ರಿ ಆಗ್ತಿರ್ತಾರೆ. ಸೊ ಹಾಗಾಗಿ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ, ಅದಕ್ಕೆ ಶಿಶಿರ್ ಹೇಳುವಂಥದ್ದು. ಬಟ್ ನಂಗೆ ಅರ್ಥ ಆಗಿರೋದು ಏನಪ್ಪ ಅಂದರೆ ಅಷ್ಟೆಲ್ಲ ಕಿರ್ಚಾಡ್ರು, ಅಷ್ಟೆಲ್ಲ ವಾದ ಮಾಡಿದ್ರು, ಅದ್ಲೇನೋ ಒಂದು ಅರ್ಥ ಆಯಿತು ಅಂತ ಅನ್ಕೊಂಡೆ ನಾನು. ಬಟ್ ಅದಾದಮೇಲೆ ತಿರ್ಗಾ ಮಂಜಣ್ಣ ಬರ್ತಿರ್ತಾರೆ, ಅಲ್ಲಿ ಎಸೆಯೋದಂತೆ, ತಿರ್ಗಾ ಮಂಜಣ್ಣ ತೊಗೊಳೋದಂತೆ, ಅದ್ರಲ್ಲಿ ಏನು ಅರ್ಥ ಆಯಿತು? ಒಳಗೆ ಹಾಕ್ಬಿಟ್ಟು ಎತ್ಕೊಳ್ಳೋಕೆ ಅದು ಏನು ನಂಗಂತೂ ಅರ್ಥ ಅಂತ ಅನಿಸ್ತಿಲ್ಲ. ಅದು ಅಟ್ಲೀಸ್ಟ್ ಮೇಲ್ಗಡೆನಾರು ಹಾಕಿದರೆ ಬೆಟರ್ ಇರ್ತಿತ್ತೇನೋ, ಯಾರು ತೊಗೋಬೋದಾಗಿತ್ತು, ಅದನ್ನು ಮಾಡಿಲ್ಲ. ಉಸ್ತುವಾರಿ ಕೆಲಸನೂ ಕೂಡ ಶಿಶಿರ್ ಮಾಡಿಲ್ಲ ಅಂತ ಅನಿಸ್ತು ನನಗೆ. ಆ್ಯಂಡ್ ಇಲ್ಲಿ ನಮ್ಮ ಚೈತ್ರ ಕುಂದಾಪುರ ಸಕ್ಕದ ಟಾಂಟ್ ಕೊಟ್ಟರು ಶಿಶಿರ್ ಅವ್ರಿಗೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಭವ್ಯ ಮತ್ತು ಹನುಮಂತ ಇಬ್ಬರು ಕೂಡ ಬಾಲ್ ಹಾಕ್ಬೇಕಾಗುತ್ತೆ. ಆ್ಯಂಡ್ ಹನುಮಂತಣ್ಣ ಪ್ರತಿ ಬಾಲ್ನು ಕೂಡ ಸಕ್ಕದಾಗಿ ಹಾಕಿದ್ರು. ಆ್ಯಂಡ್ ತುಂಬ ಫ್ಲೆಕ್ಸಿಬಲ್ ಇದ್ದಾರೆ, ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಖುಷಿ ಆಗುತ್ತೆ. ಆ್ಯಂಡ್ ಭವ್ಯವ್ರ ಜೊತೆ ಒಯ್ದಿದ್ದು ಸ್ವಲ್ಪ ಬಾಲ್ಗಳು ಅವ್ರನ್ನೂ ಹಾಕ್ತಾರೆ. ಅದಾದಮೇಲೆ ಶೋಭಾ ಟೀಮ್ ವಿನ್ ಆಗ್ತಾರೆ. ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಗೋಲ್ಡ್ ಸುರೇಶಿಂದ ಮತ್ತು ಧರ್ಮವರಿಂದನೇ ಈ ಟೀಮ್ ಸೋಲ ಸೋಲ್ತು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಅವರಿಬ್ಬರು ಕರೆಕ್ಟಾಗಿ ಆಡಿದರೆ ಆಟ ಇನ್ನೂ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿರೋದು. ಸ್ವಲ್ಪ ಸ್ವಲ್ಪ ಪಾಯಿಂಟಲ್ಲಿ ಮಾತ್ರ ಹೆಚ್ಚು ಕಮ್ಮಿ ಇದ್ದಂತು. ಇನ್ಫ್ಯಾಕ್ಟ್ ರಿಕವರಿ ಮಾಡ್ಕೊಬಿಟ್ಟಿರು ನಮ್ಮ ಭವ್ಯ ಮತ್ತು ಮೋಕ್ಷಿತ, ಎಲ್ಲನೂ ಹಾಳು ಮಾಡ್ಕೊಂಡ್ರು ಅಂತ ಅನಿಸ್ತು. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ಶೋಭಾ ಅವರು ಕೂಡ ಇದು ಬರುತ್ತೆ ಇರುತ್ತೆ ಇವ್ರ ಜೊತೆ ರಜತ್ ಜೊತೆ ಮಾತಾಡ್ತಿರ್ತಾರೆ. ಅಲ್ಲಿ ಹೇಳೋದೇನಪ್ಪ ಅಂದರೆ ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ, one of the strongest con contestant ಇಲ್ಲಿ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಕೋಪ ಕಂಟ್ರೋಲ್ ಮಾಡ್ಕೊಳ್ಳಿ ಸಾಕು. ಜೊತೆಗೆ ನೀವು ನಿಮಗೇನೋ ನಿಮ್ಮ ಮನಸ್ಸಿಗೆ ಅನಿಸಿದೆ ಅಂದರೆ ತಪ್ಪಾಗಿದೆ ಅಂತ, ನೀವು ಮಾತಾಡೋದು ತಪ್ಪು ತಪ್ಪು ಅಂತ ಅನಿಸಿದರೆ ಹೋಗಿ ಕ್ಷಮೆ ಕೇಳಿ ಅನ್ನೋ ರೀತಿ ಕೂಡ ಹೇಳ್ತಾರೆ. ಬಟ್ ಇಲ್ಲಿ ರಜತ್ ಹೇಳೋದು ನನ್ನ ಮನಸ್ಸಿಗೆ ನಾನು ಸಾರಿ ಕೇಳ್ಕೊಂಡಿದ್ದೀನಿ ಸಾಕು ಅಂತ ಮೆನ್ಷನ್ ಮಾಡ್ತಾರೆ. ಇವಾಗ ಅವ್ರ ತಪ್ಪು ಏನು ಅಂತ ಅವ್ರಿಗೆ ರಜತ್ ಅವ್ರಿಗೆ ಅರ್ಥ ಆಗಿದೆ. ತಪ್ಪು ಅಂತ ಗೊತ್ತಾದಮೇಲೆ ಒಂದು ಸಾರಿ ಕೇಳಿದರೆ ತುಂಬ ಚೆನ್ನಾಗಿರ್ತಿತ್ತು. ಇವಾಗ ನೋಡಿ ಕಳಪೆ ಕೂಡ ಆಗಿದ್ದಾರೆ. ಇಡೀ ವಾರ ಚೆನ್ನಾಗಿ ಅಷ್ಟು ಮಟ್ಟಿಗೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಟ್ಬಿಟ್ಟು ಇವಾಗ ಕಳಪೆಗೆ ಹೋಗಿರೋಂಥದ್ದು ಅವರ ಮಾತಿಂದ. ಇದನ್ನು ಸ್ವಲ್ಪ ಬೆಟರ್ ಮಾಡ್ಕೋಬೇಕಾಗುತ್ತೆ ರಜತ್ ಅವರು, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗುತ್ತೆ ಅನಿಸುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣ ಎಂಟ್ರಿ ಆಗುತ್ತೆ. ಇದರೊಳಗಡೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಆ್ಯಂಡ್ ಎಲ್ಲರ ಕಡೆಯೂ ಕೂಡ ಒಂದು ಅಪ್ರಿಷಿಯೇಷನ್ ಸಿಗುತ್ತೆ, ಕ್ಲಾಪ್ ಹಾಕ್ತಾರೆ. ಅಂದರೆ ಮಂಜಣ್ಣ ಒಬ್ಬ ಗೇಮ್ ಚೇಂಜರ್, ಆ ಎನರ್ಜಿ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಮಾಸ್ಟರ್ ಮೈಂಡು ಗುರು, ಅವ್ರ ಗ್ರಾಫ್ ತುಂಬ ಚೆನ್ನಾಗಿ ಹೋಗ್ತದೆ. ಪಾಸಿಟಿವ್ ನೆಗೆಟಿವ್ ಕೆಲವೊಂದು ವಿಷಯದಲ್ಲಿ ಇದ್ದೇ ಇರುತ್ತೆ, ಓಕೆನಾ. ಅಕಸ್ಮಾತ್ ಕೆಲವೊಬ್ರಿಗೆ ಇಷ್ಟ ಆಗದೇನೂ ಇರ್ಬೋದು, ಓಕೆನಾ. ಬಟ್ ನಾನು ಹೇಳೋದೇನೆಂದರೆ ಮಂಜಣ್ಣನ ಥರ ಕ್ಯಾರೆಕ್ಟರ್ಗಳಿಲ್ಲ ಅಂದರೆ, ಸ್ವಲ್ಪ ಮೈಂಡ್ ಗೇಮ್ ಮಾಡಲಿಲ್ಲ ಅಂದರೆ ಬಿಗ್ ಬಾಸ್ ನಮಗೆ ಬೋರ್ ಆಗಿ ಸ್ಟಾರ್ಟ್ ಆಗುತ್ತೆ. ಇವಾಗ ಸುದೀಪ್ ಅಣ್ಣನೇ ಕ್ಲಿಯರಾಗಿ ಹೇಳ್ತಿದ್ದಾರೆ, ಬಿಗ್ ಬಾಸ್ ಮಾಡಿ ಇರೋದಕ್ಕೆ ಏನೇನು ಬೇಕೋ ಅದನ್ನು ಮಾಡಿ ಅಂತ. ಬಟ್ ತುಂಬ ಜನ ಅದನ್ನು ತಗೊಳಕ್ಕೂ ರೆಡಿ ಇಲ್ಲ, ಏನೂ ಮಾಡೋಕ್ಕಾಗಲ್ಲ, ನೀವು ಹೇಗೆ ತಗೋತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಮಂಜಣ್ಣ ನೆಕ್ಸ್ಟ್ ಲೆವೆಲ್ ಗುರು. ಆ್ಯಂಡ್ ಇದೆಲ್ಲ ಆದಮೇಲೆ ಬಿ ಪಾಯಿಂಟ್ ಬರುತ್ತೆ. ತ್ರಿವಿಕ್ರಮ್ ಅವರು ಎತ್ಕೊಬರ್ತಾರೆ, ಎತ್ಕೊಬಂದ್ಬಿಟ್ಟು ಅದನ್ನು ಪೇನ್ ಕಿಲ್ಲರ್ ಅಂತ ಕೂಡ ಡುಬಾಕ್ ಬಿಡ್ತಾರೆ. ಬಟ್ ಏನಪ್ಪ ಅಂದರೆ ಗೌತಮಿ ಅವರು ಗೆಸ್ ಸಖತ್ತ ಕಟ್ಟ ಮಾಡಿ ಇಸ್ಕೊಂಡು ಹೋಗ್ತಾರೆ.
ಆ್ಯಂಡ್ ಇದನ್ನು ಈಕ್ವಲಿ ಶೇರ್ ಮಾಡ್ಕೋಬೇಕಂತ ಬರುತ್ತೆ. ಗೇಮ್ ಚೆನ್ನಾಗಿ ಆಡಿದವ್ರಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಅಂತ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ಗೌತಮ್ಗೆ ಏನಂತಾರೆ ಇವರು ಭವ್ಯವ್ರು ಮಾತಾಡ್ತಿರ್ತಾರೆ. ಸೊ ಆ ಭವ್ಯವ್ರು ಮಾತಾಡ್ತಿರ್ಬೇಕಾದ್ರೆ ಗೌತಮಿಗೆ ಬಾಯಿಂದ ಕಚ್ಚಿದಾರಂತೆ. ಒಳ್ಳೆ ಮಗು ಥರ ಗುರು ನಮ್ಮ ಭವ್ಯವರು. ಆ್ಯಕ್ಚುಲಿ ಏನಂದರೆ ಭವ್ಯವ್ರದಲ್ಲಿ ನನಗೆ ಅದೊಂದು ವಿಷಯಗಳು ಇಷ್ಟ, ಬೇರೆಯವ್ರ ಥರ ಎಕ್ಸ್ಟ್ರಾ ಏನೂ ಮಾಡ್ತಾಯಿಲ್ಲ ಗುರು, ತುಂಬ ಆನೆಸ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ ನನಗಂತೂ. ಆ್ಯಂಡ್ ಕಚ್ಚಿ ಆಮೇಲೆ ಸಾರಿ ಕೂಡ ಕೇಳಿದಾರೆ, ಅದೆಲ್ಲ ನಮ್ಮ ಕ್ಲಿಪ್ ತೋರಿಸಿಲ್ಲ, ಕೊಟ್ಟು ತೋರಿಸಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಅದು ಯಾಕೆ ಕಚ್ಚಿದ್ರೋ ಗೊತ್ತಿಲ್ಲ, ಹೆಣ್ಮಕ್ಳು ಪಾಪ ಅನ್ಸುತ್ತೆ ಅದು ನಮ್ಮ ಗೌತಮಿ. ಆ್ಯಂಡ್ ಇದಾದಮೇಲೆ ಸುರೇಶು ಮತ್ತು ಇದು ಬರುತ್ತೆ ತ್ರಿವಿಕ್ರಮು, ಸುರೇಶ್ ಮತ್ತು ಧರ್ಮ, ಶಿಷ್ಯ ನಾಲ್ಕು ಜನ ಕೂಡ ಮಾತಾಡ್ತಿರ್ತಾರೆ. ಅಲ್ಲಿ ಎಲ್ಲರೂ ಹೇಳೋದೇನಪ್ಪ ಅಂದರೆ ಸುರೇಶ್ ಅವ್ರಿಗೆ ಹೋದ್ವಾರ ಉತ್ತಮ ಸಿಕ್ಕಿದೆ, ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಇದೆಲ್ಲ ತಗೊಂಡು ಈ ಮಾತುಗಳಿಗೆ ಆಟ ಬಿಡುವಂಥ ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ತಾಳ್ಮೆಂದಿರಿ ಅಂತ ಕೂಡ ಒಂದು ಸಜೆಷನ್ ಕೊಡ್ತಾರೆ. ಆ್ಯಂಡ್ ಇದಾ ಆಗುತ್ತೆ. ಇದಾದಮೇಲೆ ತ್ರಿವಿಕ್ರಮ್ ಮತ್ತು ಮಂಜಣ್ಣ ಇವರಿಬ್ಬರು ಕೂಡ ಮಾತಾಡ್ತಿರ್ತಾರೆ. ಇಲ್ಲಿ ತ್ರಿವಿಕ್ರಮ್ ಅವ್ರು ಹೇಳೋದೇನಪ್ಪ ಅಂದರೆ ಇಷ್ಟು ದಿನ ಕ್ಯಾಪ್ಟನ್ ಆಗಿಲ್ಲ, ಕ್ಯಾಪ್ಟನ್ ಆಗಲೇಬೇಕು ಅಷ್ಟೇ ಅಂತ ಕೂಡ ಮೆನ್ಷನ್ ಮಾಡೋಂಥದ್ದು. ಸೊ ಇಲ್ಲಿ ತ್ರಿವಿಕ್ರಮು ಮತ್ತು ಮಂಜಣ್ಣ ಇವರಿಬ್ಬರದ್ದು ಆಟ ಹೆಂಗೆ ಅಂತ ಗೊತ್ತಾಗಲ್ಲ, ಇವರಿಬ್ಬರು ಕೂಡ ತುಂಬ ಮೈಂಡ್ ಗೇಮ್ ಆಡ್ತಿದ್ದಾರೆ. ಆ್ಯಂಡ್ ಇವಾಗ ಗೇಮ್ ಅಂತ ತಗೊಂಡ್ರಾಗ್ಬೋದು, ಬೇರೆ ವಿಷಯಗಳು ತಗೋಬೋದು, ಇವರಿಬ್ಬರೇ ಟಾಪಲ್ಲಿರುವಂಥದ್ದು ನನ್ನ ಪ್ರಕಾರ. ಜೊತೆಗೆ ಇವರಿಬ್ಬರು ಟಾಪ್ ಫೈವ್ ಅಲ್ವಾ, ಟಾಪ್ ತ್ರೀ ಫಿಕ್ಸ್ ಗುರು, ನಾನು ಇವಾಗಲೇ ಹೇಳ್ತಿದ್ದೀನಲ್ಲ ಟಾಪ್ ತ್ರೀ ಕನ್ಫರ್ಮು, ಆ ಲೆವೆಲ್ ಗೇಮ್ ಆಡ್ತಿರುವಂಥದ್ದು. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಇವ್ರ ಆಟ ತುಂಬ ಜನಕ್ಕೆ ಇಷ್ಟ ಆಗದೇ ಇರ್ಬೋದು, ಯಾಕಂದ್ರೆ ಮೈಂಡ್ ಗೇಮ್ ಯೂಸ್ ಮಾಡ್ತಾರೆ ಹಾಗೆ ಹೀಗೆ ಅನ್ಕೊಳ್ಳೋಂಥದ್ದು. ಬಟ್ ಇವರಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಇಲ್ಲಿ ಇವರಿಬ್ಬರು ಸಂಬಂಧ ಯಾವ ರೀತಿ ಇದೆ ಅಂದರೆ ಗೊತ್ತಾಗಲ್ಲ. ಕೆಲವೊಂದು ಸಲ ಕಚ್ಚಾಡ್ತಾರೆ, ಕೆಲವೊಂದು ಸಲ ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಇನ್ನೊಂದ್ಸಲ ಅಣ್ಣ ತಮ್ಮ ಅಂತ ಅನ್ಕೋತಾರೆ, ಒಗ್ಗಟ್ಟಾಗಿರ್ಬೇಕು ಅಂತ ಅನ್ಕೋತಾರೆ. ಇವರ ಒಂದು ರಿಲೇಷನ್ಶಿಪ್ ಸ್ವಲ್ಪ ತಲೆನೋವಾಗಿದೆ ತುಂಬ ಜನಕ್ಕೆ ಅನ್ಸುತ್ತೆ. ನಮ್ಮ ನಮ್ಮ ಕಿಂಗ್ ಕೊಹ್ಲಿ ಮತ್ತು ಗೌತಮ್ ಗಂಭೀರ್ ಇದಾರಲ್ಲ, ಆ ಥರ ಆಯ್ತಾ ಆಗ್ತದೆ ಅಂತಲೇ ಹೇಳ್ಬೋದು. ಮುಂದೆ ಒಂದಾಗ್ತಾರ ಕಾದ್ ನೋಡೋಣ. ಆ್ಯಂಡ್ ಇದಾದಾಗ ಮಂಜಣ್ಣ ಹೇಳುವಂಥದ್ದು ಏನಪ್ಪ ಅಂದರೆ ಕೊಡು ಇನ್ನೊಂದು ಎರಡು ಸಾವಿರ ಪಾಯಿಂಟ್ ಕೊಟ್ಬಿಡು ಅಂತ ಹೇಳ್ತಾರೆ. ಅದೊಂದು ತಮಾಷೆ ಆಗಿತ್ತು. ಜೊತೆಗೆ ಅಲ್ಲೇ ಅದೇ ಟೀಮಲ್ಲಿ ತುಂಬ ಜನ ಕ್ಯಾಪ್ಟನ್ ಆಗೋಸ್ಕರ ಕಾಯ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಯಿತು. ತುಂಬ ಡಿಮ್ಯಾಂಡ್ ಇದೆ ಕ್ಯಾಪ್ಟನ್ ಆಗೋದಕ್ಕೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಭವ್ಯ ಟೀಮ್ ಕೂಡ ಕುತ್ಕೊಂಡು ಪ್ಲ್ಯಾನ್ ಮಾಡ್ತಾ ಇರ್ತಾರೆ ಕದಿಯೋದಕ್ಕೆ. ಇದೆಲ್ಲ ಮುಗಿಯುತ್ತೆ. ಇದಾದಮೇಲೆ ಮಾರ್ನಿಂಗ್. ಸೊ ಇದಾದಮೇಲೆ ಭವ್ಯ ಪ್ಲ್ಯಾನು ಮತ್ತು ಎಕ್ಸಿಕ್ಯೂಟ್ ಮಾಡೋಕ್ಕೆ ಹೋಗ್ತಾರೆ ಯಾವ ಹನುಮಂತಣ್ಣಂಗೆ. ಸೊ ಹನುಮಂತಣ್ಣನ ಹತ್ರ ಕತ್ರಿ ಕಟ್ ತಗೊಂಡು ಹೋಗ್ಬಿಟ್ಟು ಕಟ್ ಮಾಡೋಕೆ ಹೋಗ್ತಾರೆ. ನನಗನ್ಸಿದ್ದೇನಪ್ಪ ಅಂದರೆ ಕತ್ರಿಗಳನ್ನ ಯೂಸ್ ಮಾಡೋದು ತುಂಬ ಡೇಂಜರ್ ಗುರು. ಯಾಕಂದರೆ ಹನುಮಂತಣ್ಣ ಹಿಂಗಂದು ಇವರೆಲ್ಲ ಇವ್ರ ಕೈಯೇನೋ ಹೋಗಿ ಏನಾರ ಹೆಚ್ಚು ಕಮ್ಮಿ ಆದರೆ ತುಂಬ ಡೇಂಜರ್ ಆಗುತ್ತೆ. ಜಸ್ಟ್ ಮಿಸ್ ಆಯಿತು ಅದು ಕದಿಯೋದು ಕೂಡ. ಹನುಮಂತಣ್ಣ ಭಾಳ ಇದಿದ್ದಾರೆ, ಪಿನ್ಗಳು ಜಾಸ್ತಿ ಮಾಡ್ಕೊಂಡಿರೋಂಥದ್ದು. ಬಟ್ ಕತ್ರಿ ಯೂಸ್ ಮಾಡ್ಬೋದಿತ್ತು ಅಂತ ಅನಿಸ್ತು ನನಗೆ. ಇದೆಲ್ಲ ಆದಮೇಲೆ ಒಂದು ಸಾಂಗ್ ಬರುತ್ತೆ. ನನಗೆ ಒಂದು ಪರ್ಸನ್ ಇಷ್ಟ ಆಗ್ತಿರೋದೇನಪ್ಪ ಅಂದರೆ ಹನುಮಂತಣ್ಣಲ್ಲಿ ಪ್ರತಿಯೊಂದು ಸಿಚುವೇಶನ್ಗಳಂತ ಬಂದಾಗ ಸಾಂಗ್ ಆಡಿ ಅದನ್ನು ಡೈವರ್ಟ್ ಮಾಡುವಂಥದ್ದು, ಬೇರೆ ತಮಾಷೆ ಮಾಡಿ ಡೈವರ್ಟ್ ಮಾಡುವಂಥದ್ದು, ಇದೆಲ್ಲ ತುಂಬ ಜನ ನೋಟಿಸ್ ಮಾಡಲ್ಲ, ಓಕೆನಾ. ಬಟ್ ಹನುಮಂತನಲ್ಲಿ ಇದು ನನಗೆ ತುಂಬ ಇಷ್ಟ ಆಗ್ತಿರೋಂಥದ್ದು. ಆ ಕ್ಯಾರೆಕ್ಟರ್ ಆಗ್ಬೋದು, ಆ ಗೇಮ್ ಆಗ್ಬೋದು, ಆ ಸ್ಟ್ರಾಟಜಿ ಆಗ್ಬೋದು, ಎಷ್ಟು ಚೆನ್ನಾಗಿದೆ ಗುರು. ಸೊ ಇವರು ಕೂಡ ಟಾಪ್ ತ್ರೀ ಅಂದರೆ ಇವ್ರು ಮೂರು ಜನ ಕೂಡ ಬಂದರೂ ಬರ್ಬೋದು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಒಳ್ಳೆತನ ಗೆಲ್ಲುತ್ತಾ ಕಾದು ನೋಡೋಣ. ಆ್ಯಂಡ್ ಇದೆಲ್ಲ ಆಗುತ್ತೆ. ಹನುಮಂತಣ್ಣ ಮತ್ತು ಗೌತಮಿ ಕೂಡ ಮಾತಾಡ್ತಾ ಇರ್ತಾರೆ ಕದಿಯೋ ವಿಷಯದ ಬಗ್ಗೆ ಎಲ್ಲ, ನಮ್ಮ ಟೀಮಲ್ಲಿ ನಾವು ಕದಿಬೋದು ಅಂತೆಲ್ಲ ಬರ್ತಾ ಇರುತ್ತೆ. ಅವರಿಬ್ಬರು ಕಾಂಬೋ ಕೂಡ ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತಿದೆ ಇವಾಗ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಹನುಮಂತಣ್ಣ ಸಖತ್ತಾಗಿ ಆಟ ಆಡ್ತಿರೋದು ಕೂಡ ನೋಡಿದ್ವಿ. ಆ್ಯಂಡ್ ಇಲ್ಲಿ ಶಿಶಿರ್ ಮತ್ತು ಮೋಕ್ಷಿತ ಇವರಿಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ನನಗೆ ಪರ್ಸನಲ್ ಇದ್ದೇನಪ್ಪ ಅಂದರೆ, ಶಿಶಿರ್ ಅವರು ಯಾರೇ ಬಂದು ಅವ್ರ ಹತ್ರ ಒಪಿನಿಯನ್ ಹೇಳ್ತಿರ್ಬೇಕಾದ್ರೆ ಅದಕ್ಕೆ ತಲೆ ಅಲ್ಲಾಡ್ಸೋದು ಜಾಸ್ತಿ ಆಗಿದೆ. ಅಂದರೆ ಅದನ್ನು ಬೇರೆ ಥರ ಬೇರೆ ಪಾಯಿಂಟ್ ಆಫ್ ವ್ಯೂಯಿಂದ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ಮೋಕ್ಷಿತ ಬಂದು ಹೇಳ್ತಾರೆ, ಇವ್ರದ್ದು ಅವ್ರದ್ದೇ ಪರ್ಸ್ಪೆಕ್ಟಿವ್ ಇರ್ಬೋದು, ಅದಕ್ಕೆ ಹಂಗೆ ಹಂಗೂ ಕೂಡ ಹೇಳ್ಬೋದು. ಬಟ್ ಏನು ನನಗೇನು ಅನ್ಸುತ್ತೆ ಅಂದರೆ, ಯಾರು ಬಂದು ಹೇಳ್ತಿರ್ಬೇಕಾದ್ರೆ ಹಂಗಲ್ಲ ಹಿಂಗೆ ಅಂತ ಕೂಡ ಹೇಳಿದಾಗ ಅಥವಾ ಬೇರೆ ಪರ್ಸ್ಪೆಕ್ಟಿವಿಂದ ಮಾತಾಡಿದಾಗ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಾವೇ ತಂದಾಕ್ತಂಗೆ ಕೂಡ ಅನ್ಸುತ್ತೆ, ಉರಿಯ ಬೆಂಕಿಗೆ ತುಪ್ಪ ಸುರಿದಂಗೆ ಅನ್ಸುತ್ತೆ. ಹಾಗಾಗಿ ಆ್ಯಂಡ್ ಇಲ್ಲಿ ಮೋಕ್ಷಿತ ಹೇಳ್ತಿರುವಂಥದ್ದು ಏನಪ್ಪ ಅಂದರೆ, ಇವಾಗ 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 ಏನು ಗೌತಮ್ ಇದ್ದಾರೆ ತುಂಬ ಸಿಟ್ಟು ಮಾಡ್ಕೋತಿದ್ದಾರೆ, ಸಿಟ್ಟು ಮಾಡ್ಕೊಂಡಂಗೆ ಇರ್ತಾರೆ ಅಂತ. ಆ್ಯಂಡ್ ಇನ್ನು ಮುಂದೆ ನಾವು ಶಿಶಿರ್ ವರ್ಸಸ್ ಗೌತಮಿ ಕೂಡ ಒಂದಿನ ನೋಡ್ಬೋದು ಅಂತ ಅನ್ಸುತ್ತೆ. ಯಾಕಂದರೆ ಶಿಶಿರ್ ಅವ್ರಿಗೆ ಸ್ವಲ್ಪ ಗೌತಮಿ ಅವರು ಫೇಕ್ ಅಂತ ಅನಿಸ್ತಿದೆ ಅಂತ. ಸೊ ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ಒಂದು ಮಾತು ಬರುತ್ತೆ ಇವ್ರ ಮಧ್ಯೆ, ಮಂಜಣ್ಣ ಅರ್ಧ ಬರ್ಧ ಆ ಕಡೆ ಜಾಣ ಆ ಕಡೆ ಈ ಕಡೆ ಜಾಣ ನೋಡಲ್ಲ ಆ ರೀತಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇವ್ರು ಅಂದ್ಕೊಂಡ್ರೆ ತಪ್ಪು. ಇನ್ಫ್ಯಾಕ್ಟ್ ಮಂಜಣ್ಣ ಅತಿ ಬುದ್ಧಿವಂತರು, ಅವ್ರು ಏನೇನು ಮಾಡ್ತಿದ್ರು ಎಲ್ಲ ಗೊತ್ತಿದ್ದೇ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ನಿಜವಾದ ಆಟ ಗೊತ್ತಾಗುತ್ತೆ. ಇವ್ರುಗಳೇ ಸ್ವಲ್ಪ ಆ ಕಡೆ ನೋಡಿ ಈ ಕಡೆ ಅನ್ನಂಗಿದ್ದಾರೆ ಅಂತ ಅನ್ಸುತ್ತೆ, ನೋಡುವ. ಆ್ಯಂಡ್ ಇದೆಲ್ಲ ಆದಮೇಲೆ ಭವ್ಯ ಮತ್ತು ಶೋಭಾ ಇವರಿಬ್ಬರು ಕೂಡ ಉತ್ತಮ ಕೊಡಬೇಕಾಗುತ್ತೆ. ಸೊ ಸೆಲೆಕ್ಷನ್ ನಡೆಯುತ್ತೆ ಅಲ್ಲಿ. ಅದರಲ್ಲಿ ಭವ್ಯವ್ರು ಕೊಡುವಂಥದ್ದು ಮೋಕ್ಷಿತ ಮತ್ತು ತ್ರಿವಿಕ್ರಮ್. ನಾನೇ ಹೇಳಿದ್ನಲ್ಲ, ಈ ಟೀಮಲ್ಲಿ ಇಬ್ಬರೇ ಕಾಂಟ್ರಿಬ್ಯೂಷನ್ ಭವ್ಯರ ಜೊತೆ ಕೊಡ್ತಿರೋದು ಏನಂದರೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ. ಸೊ ಇವರಿಬ್ಬರಿಗೂ ಕೂಡ ಉತ್ತಮ ಕೊಟ್ಟಿದ್ದಂತ ತುಂಬ ಚೆನ್ನಾಗಿತ್ತು, ಇಷ್ಟ ಆಯ್ತು ನನಗೆ. ಇದ್ರ ಜೊತೆಗೆ ಶೋಭಾ ಅವರು ರಜತ್ ಮತ್ತು ಹನುಮಂತನ್ ಕೊಡ್ತಾರೆ. ನನಗೆ ಇಲ್ಲಿ ಪರ್ಸನಲ್ಸ್ ಇದೇನಪ್ಪ ಅಂದರೆ, ಹನುಮಂತನು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ, ರಜತ್ ಕೂಡ ಮಾಡಿದ್ದಾರೆ. ಬಟ್ ನನಗನ್ಸಿದ್ದೇನೆಂದರೆ ಇಲ್ಲಿ ಬೆಟರ್ ಹೆಂಗಾರು ಮಾಡಿ ಇವರಿಬ್ಬರು ಯಾರು ಕೊಟ್ಟು ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ ಸೆಕೆಂಡ್ರಿ, ಬಟ್ ಮಂಜಣ್ಣನ ಫಸ್ಟ್ ಪ್ರಿಫರೆನ್ಸಾಗಿ ಇಟ್ಕೋಬೇಕಾಗಿತ್ತು ಅಂತ ಅನಿಸ್ತು. ಯಾಕಂದರೆ ಅಷ್ಟು ಚೆನ್ನಾಗಿ ಎಫರ್ಟ್ ಹಾಕಿದ್ರು, ಅವರಿಂದನೇ ಆ ಟೀಮ್ ಅಷ್ಟೊಂದು ಹೈಲೈಟ್ ಆಗ್ತಿರುವಂಥದ್ದು, ಅಷ್ಟು ಚೆನ್ನಾಗಿ ಕಾಣಿಸ್ಕೊತಿರುವಂಥದ್ದು, ಆ ಪಾಯಿಂಟ್ಗಳು ಕೂಡ ಬರ್ತಿರುವಂಥದ್ದು, ಅಷ್ಟು ಫ್ಲೆಕ್ಸಿಬಲ್, ಅಷ್ಟು energy, next level. In fact Rajat ಒಂದೊಂದು ಕಡೆ ಸಿಕ್ಕಡೆ ಕಷ್ಟಪಡ್ತಿದ್ರು, ಬಟ್ ಇಲ್ಲಿ ಹನುಮಂತಣ್ಣ ಸಾರಿ ನಮ್ಮ ಮಂಜಣ್ಣ ಸಾಕಾದ ಗೇಮ್ ಮಾಡಿದ್ರು, ಬಟ್ ಎಲ್ಲ ಮಿಸ್ ಮಾಡು ಅಂತ ಅನಿಸ್ತು ನನಗೆ. ಆ್ಯಂಡ್ ಇದೆಲ್ಲ ಆದಮೇಲೆ ಉತ್ತಮವಾಗಿ ಇನ್ನೂರು ಸಾರಿ ಎರಡು ಸಾವಿರ ಪಾಯಿಂಟ್ಗಳನ್ನ ಕೊಡಬೇಕಾಗತ್ತೆ. ಸೊ ಬಿಗ್ ಬಾಸ್ ಅವರು ಅನೌನ್ಸ್ಮೆಂಟ್ ಮಾಡುವಂಥದ್ದು ಎಲ್ಲರೂ ಕೂಡ ಖುಷಿ ಆಗ್ತಾರೆ. ಆ್ಯಂಡ್ ಈ ಟ್ವಿಸ್ಟ್ ಏನಿತ್ತು, ಇನ್ನೊಂದು ಟ್ವಿಸ್ಟ್ ಕೊಡ್ತಾರೆ ಬಿಗ್ ಬಾಸ್ ಅವರು. ಏನಪ್ಪ ಅಂದರೆ, ಇವಾಗ ಯಾರು ಉತ್ತಮ ಅಂತ ಇದ್ದಾರೆ ಆ ಉತ್ತಮ ಅವ್ರು ಮಾತ್ರ, ಅಂದರೆ ಭವ್ಯ ಭವ್ಯ ಬಿಟ್ಟರೆ ಇನ್ನು ಉತ್ತಮ ಅಂತ ಕೊಟ್ಟಿದ್ದಾರಲ್ಲ ಅವ್ರು ಮಾತ್ರ ಇವ್ರ ಟೀಮ್ ಇರ್ತಾರೆ. ಇನ್ನು ಮಿಕ್ದವರೆಲ್ಲ I P L action ಬರುತ್ತಲ್ಲ ಆ ಥರ ಪ್ಲೇಯರ್ಗಳಾಗ್ತಾರೆ. ಅದೇ ಜೊತೆ ಅದ್ರ ಜೊತೆಗೆ ಭವ್ಯ ಸಾರಿ ಶೋಭಾ ಇದ್ದಾರಲ್ಲ, ಶೋಭಾ ಅವರ ಶೆಟ್ಟಿ ಅವರು ಏನಿದ್ದಾರೆ ಅವ್ರ ಟೀಮಲ್ಲಿ ಇದ್ದಂಥದ್ದು ಒಂದು ಹನುಮಂತಣ್ಣ, ಇನ್ನೊಂದು ಇವರು ನಮ್ಮ ರಜತ್. ಸೊ ಇವರಿಬ್ಬರು ಉತ್ತಮ ಕೊಟ್ಟಿದ್ರು, ಸೊ ಅವರಿಬ್ಬರು ಉಳ್ಕೋತಾರೆ. ಇವಾಗ ಮಂಜಣ್ಣ ಪ್ಲೇಯರಾಗಿ ಆಚೆ ಬಂದಿದ್ದಾರೆ. ಸೊ ಇದು ಸಕ್ಕತ್ತಾಗಿತ್ತು ಅಂತ ಅನಿಸ್ತು, ಬಟ್ ಅದನ್ನು ಮಿಸ್ ಮಾಡ್ಕೊಂಡ್ರೆ ಲಾಸ್ಟಲ್ಲಿ ಹೇಳ್ತೀನಿ ಅದ್ರ ಬಗ್ಗೆ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣವ್ರಿಗೆ ಒಂದು ಎಫರ್ಟ್ಗೆ ಒಂದು ಸಾವಿರ ಎಕ್ಸ್ಟ್ರಾ ಕೊಡೋ ಬಗ್ಗೆ ಕೂಡ ಮಾತುಕತೆ ನಡೀತಾ ಇರುತ್ತೆ, because ಈ ಡಿಸರ್ವ್ ಅಂತ. ಆ್ಯಂಡ್ ಇದಾಗುತ್ತೆ. ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಮತ್ತು ಟೀಮ್ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಆ್ಯಂಡ್ ಇಲ್ಲಿ ಕ್ಯಾಪ್ಟನು ಒಂದು ತಪ್ಪು ನಿರ್ಧಾರಗಳನ್ನ ತಗೊಂಡ್ರು ಅಂತ ಎಲ್ಲರೂ ಕೂಡ ಒಂದು ಅಭಿಪ್ರಾಯ ಇತ್ತು. ಆ್ಯಂಡ್ ಇಲ್ಲಿ ಮಂಜಣ್ಣು ಕೊಡಬೇಕಾಗಿತ್ತು ಅಂತ ಕೂಡ ಬರುತ್ತೆ, ಅದು ಕ್ಲಿಯರಾಗಿ ಗೊತ್ತಾಯಿತು, ನಮ್ಗೆ ಕೂಡ ಅದೇ ಒಪಿನಿಯನ್ ಇದ್ದಂಥದ್ದು. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಹೇಳುವಂಥದ್ದು ನಮ್ಮ ನಮ್ಮದು ಮೂರು ಮೆಂಬರ್ಸ್ ಆಗಿರೋದ್ರಿಂದ ಮೋಕ್ಷಿತ್ ಅವ್ರಿಗೆ ನನ್ನ ನಾನು ಉಳಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಸೊ ಇಲ್ಲಿ ಕಂಪ್ಲೀಟ್ ತ್ರಿವಿಕ್ರಮ್ ಅವರು ಮೋಕ್ಷಿತ್ ಅವ್ರ ವಿಷಯದಲ್ಲಿ ಸ್ವಲ್ಪ ಫೇವರ್ ಮಾಡ್ತಾರೆ ಅಂತ ಕೂಡ ಅನ್ಸ್ಬೋದು, ಅಥವಾ ಒಂದು ಅವ್ರ ಮಧ್ಯೆ ಇರುವಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಸಾಲ್ವ್ ಮಾಡ್ಕೊಳ್ಳೋಕ್ಕೋಸ್ಕರ ನೋಡ್ತಾರೆ ಅಂತ ಅನ್ಸ್ಬೋದು, ಅಥವಾ ಒಂದು ಬಾಂಡಿಂಗ್ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೋಸ್ಕರ ನೋಡ್ತಾರೆ ಅಂತ ಕೂಡ ಅನ್ಸ್ಕೋಬೋದು. ಒಂದಿಷ್ಟು ಮೈಂಡ್ ಗೇಮ್ ಅಂತೂ ತ್ರಿವಿಕ್ರಮ್ ಆಡ್ತಿರೋದು ಗೊತ್ತಾಗ್ತದೆ. ಒಳ್ಳೇದದು, ಒಳ್ಳೆ ರೀತಿ ಮಾಡ್ತಿದ್ದಾರೆ. ಇದೆಲ್ಲ ಆದಮೇಲೆ ಇನ್ನೊಂದು ವರ್ಡ್ ಯೂಸ್ ಮಾಡ್ತಾರೆ, ನಿಮ್ಮದು ಗೇಮ್ನ ನೀವು ಬಂದಾಗ ಅಲ್ಲಿ ನೀವು ಸುರೇಶನ್ನು ಉಳಿಸ್ಕೊಳ್ಳೋಕೆ ಟ್ರೈ ಮಾಡಿ ಅಂತ ಕೂಡ ಬರುತ್ತೆ. ಯಾರಿಗೆ ಅಂದರೆ ಐಶುಗೆ ಮತ್ತು ಶಿಷ್ಯರು ಎಲ್ಲರಿಗೂ ಕೂಡ. ಸೊ ಹೌದು, ನಾವು ಅದೇ ಪ್ಲಾನ್ ಇದ್ದೀವಿ ಅಂತ ಕೂಡ ಮೆನ್ಷನ್ ಮಾಡುವಂಥದ್ದು. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದಮೇಲೆ ಶೋಭಾ ಟೀಮ್ ಮತ್ತು ನಲ್ಲಿ ಮಂಜಣ್ಣ ಮತ್ತು ಚೈತ್ರ ಕ್ಯಾಪ್ಟನ್ಶಿಪ್ ಕೂಡ ಡಿಮ್ಯಾಂಡ್ ಮಾಡ್ತಿರ್ತಾರೆ. ಸೊ ಒಂದು ಚಾನ್ಸ್ ಸಿಕ್ತು ನಮ್ಮನ್ನು ಕೂಡ ಕನ್ಸಿಡರ್ ಮಾಡಿ ನಾವು ಕ್ಯಾಪ್ಟನ್ ಆಗಬೇಕು ಅನ್ನೋ ಆಸೆ ಇದೆ ಅಂದ್ಬಿಟ್ಟು. ಆ್ಯಂಡ್ ನನ್ನ ಪ್ರಕಾರ ಮಂಜಣ್ಣ ಡಿಸರ್ವ್ ಕ್ಯಾಪ್ಟನ್ ಆಗೋದಕ್ಕೆ ಈ ವಾರ ಅಂತೂ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದಮೇಲೆ ತ್ರಿವಿಕ್ರಮ್ ಮತ್ತು ಶಿಶಿರು ಶೋಭಾ ಮೂರು ಜನ ಕೂಡ ಮಾತಾಡ್ತಿರ್ತಾರೆ. ಯಾಕೆಂದ್ರೆ ಅದೇ ವಿಷಯ ಉತ್ತಮದಲ್ಲಿ ಬಂದಾಗ ಯಾಕೆ ಮಂಜಣ್ಣ ಕೊಡಲಿಲ್ಲ ಅನ್ನೋದ್ರ ಬಗ್ಗೆ, ಮಂಜಣ್ಣ ಕೊಡ್ಬೋದಾಗಿತ್ತು ಅಂತ ಅಂದಾಗ ಇವರು ನನ್ನ ಪರ್ಸ್ಪೆಕ್ಟಿವ್ ಹಿಂಗೆ ಕಾಣ್ರು ಹಿಂಗಿತ್ತು ಅಂತ ಹೇಳ್ತಾರೆ. ಬಟ್ ಅಲ್ಲಿ ಒಳಗಡೆ ಗೇಮ್ ಆಡ್ಬೇಕಾದ್ರೆ ಮಂಜಣ್ಣವರು ತುಂಬ ಹೈಲೈಟ್ ಆಗಿದ್ದರು, ಅದು ನಿಮ್ಗೆ ಕಾಣಿಸ್ತಾನೆ ಇರ್ಬೋದು ಅಂತ ಕೂಡ ಬರುತ್ತೆ. ಅದೆಲ್ಲ ಮುಗಿಯುತ್ತೆ. ಇದಾಗ್ತಿರ್ಬೇಕಾದ್ರೆ ಧನರಾಜ್ ಅವರ ಮಗಳು ಅನ್ಸುತ್ತೆ, ಪತ್ರ ಏನೋ ಬರೆದಿದ್ರು ಬರ್ತಡೇಗೆ ಅಂದ್ಬಿಟ್ಟು, ಅದು ತುಂಬ ಚೆನ್ನಾಗಿತ್ತು. ಚೈತ್ರ ತುಂಬ ಚೆನ್ನಾಗಿ ಹೇಳಿದ್ರು ಅದನ್ನು. ಇದೆಲ್ಲ ಆಗುತ್ತೆ. ಇದಾದ ಮೇಲೆ ಶೋಭಾ ಅವರು ಕೂಡ ಕಣ್ಣೀರು ಹಾಕ್ತಾರೆ. ಏನೇ ಕಣ್ಣೀರು ಹಾಕ್ತಾರೆ ಅಂದರೆ ಫ್ಯಾಮಿಲಿನ ಮಿಸ್ ಮಾಡ್ಕೋತಿದ್ದಾರೆ. ಜೊತೆಗೆ ಈಗ ಒಂದು ಆ್ಯಕ್ಟಿಂಗ್ ಅಂತ ಬಂದಾಗ ಬೇರೆ ಕಡೆ ಹೋಗಿ ಆ್ಯಕ್ಟ್ ಮಾಡ್ತಿದ್ದಾರೆ ತೆಲುಗು ಇಂಡಸ್ಟ್ರೀಲಿ. ಸೊ ಹಿಂಗೆ ಬಂದಿರ್ಬೇಕಾದ್ರೆ ಫ್ಯಾಮಿಲಿನ ಮಿಸ್ ಮಾಡ್ಕೋತಾರೆ. ಫ್ಯಾಮಿಲಿ ಇದ್ದಾಗ ಗೊತ್ತಾಗಲ್ಲ, ಹೋದಾಗ ಗೊತ್ತಾಗುತ್ತೆ, ಅದನ್ನು ಕೂಡ ಹೇಳ್ತಾರೆ. ಅದಂತೂ ಸದ್ಯ, ಇದ್ದಾಗ ನಮ್ಗೆ ಯಾರ ಬೇರೆನೂ ಗೊತ್ತಾಗಲ್ಲ, ಫ್ಯಾಮಿಲಿ ಅಂತಲ್ಲ ಎಲ್ಲರ ವಿಷಯನೂ ಅಷ್ಟೇ, ಹೋದ್ಮೇಲೆ ಯಾರ್ದು ಗೊತ್ತಾಗುವಂಥದ್ದು. ಸೊ ಹಾಗಾಗಿ ಇರೋ ಗಂಟ ಚೆನ್ನಾಗಿರಿ ಎಲ್ಲರೂ ಕೂಡ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಮಂಜಣ್ಣ ಮತ್ತು ಅಲ್ಲಿ ಟೀಮ್ ಎಲ್ಲರೂ ಕೂಡ ಸೇರಿಕೊಂಡು ಪ್ಲ್ಯಾನ್ ಮಾಡ್ತಾರೆ. ಆ್ಯಂಡ್ ಅದರಲ್ಲಿ ಚೈತ್ರ ಕುಂದಾಪುರ ಅವ್ರನ್ನ ಇದು ಎತ್ಕೋಬೇಕು ಅಂತ ಬರುತ್ತೆ, ಓಕೆನಾ. ಇಲ್ಲಿ ಮಂಜಣ್ಣ ಅವರ ಒಂದು ಪ್ಲ್ಯಾನ್ ಏನಿತ್ತು ಆ ಪ್ಲ್ಯಾನ್ ಸಖತ್ತಾಗಿತ್ತು ಅಂತ ಅನಿಸ್ತು. ಜೊತೆಗೆ ಇಲ್ಲಿ ಮಂಜಣ್ಣ ಮಾಸ್ಟರ್ ಮೈಂಡ್ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತಿದ್ದಾರೆ. ಅದು ಫ್ಲಾಪ್ ಆಗ್ಬೋದು, ಏನೇ ಆಗ್ಬೋದು, ಸೆಕೆಂಡ್ ವಿಷಯ. ಬಟ್ ಆ ಕ್ರಿಯೇಟಿವಿಟಿ ಯೂಸ್ ಮಾಡ್ತಾರಲ್ಲ, ಅಂದರೆ ಒಂದು ಗೇಮ್ನ ಇಂಟ್ರೆಸ್ಟಾಗಿ ಮಾಡ್ತಾರಲ್ಲ, ಅದು ತುಂಬ ನನಗಂತೂ ಇಷ್ಟ ಆಗ್ತದೆ ಗುರು. ಆ್ಯಂಡ್ ಇದೆಲ್ಲ ಆದಮೇಲೆ ಸೂಪರಾಗಿ ಪ್ಲ್ಯಾನ್ ಮಾಡ್ತಾರೆ. ಬಟ್ ಏನಪ್ಪ ಅಂದರೆ ಫ್ಲಾಪ್ ಆಗುತ್ತೆ. ಇದ್ರ ಬಗ್ಗೆ ಕಂಪ್ಲೀಟ್ ನಾನು ಪ್ರೋಮೋದಲ್ಲೇ ಎಪಿಸೋಡ್ ಮಾ ಪ್ರೋಮೋ ರಿವ್ಯೂಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದೇ ಕತೆಗಳಿದ್ದಂಥದ್ದು. ಸೊ ಗೆಸ್ಸಿಂಗ್ ಆಲ್ಮೋಸ್ಟ್ ಸರಿ ಇತ್ತು. ಬಟ್ ಏನಪ್ಪ ಅಂದರೆ ಫ್ಲಾಪ್ ಆಗಿದೆ, ಅದೊಂದೇ ಬೇಜಾರಾಗಿದ್ದಂಥದ್ದು. ಇಲ್ಲಿ ಚೈತ್ರ ಅವರು ರಿಯಾಕ್ಷನ್ ಬರುತ್ತೆ. ನನಗೆ ಪರ್ಸನಲ್ ಅನ್ಸಿದ್ದೇನೆಂದರೆ ಚೈತ್ರ ಅವರು ಯಾವುದೋ ವಿಷಯನ ಎನ್ನೆಲ್ಗೋ ಕನೆಕ್ಟ್ ಮಾಡುವಂಥ ಕೆಲಸಗಳನ್ನ ಮಾಡ್ತಾರೆ. ಇದೇ ಕಾರಣವಾಗಿಯೇ ಸುದೀಪಣ್ಣ ಒಂದು ಸಲ ಸರಿಯಾಗಿ ರೇಗಿದ್ರು. ಇಲ್ಲಿ ನಿನ್ನೆ ಮಾತಾಡ್ಬೇಕಾದ್ರು ಸ್ವಲ್ಪ ರೇಗಾಡಿದ್ರಲ್ಲಿ ತಪ್ಪಿಲ್ಲ, ಯಾಕಂದ್ರೆ ಹಂಗೆ ಅನ್ಸುತ್ತೆ, ಮಾತಾಡ್ತಾರೆ ಅದೇನೋ ತಪ್ಪಿಲ್ಲ. ಬಟ್ ನನಗನ್ಸಿದ್ದೇನಪ್ಪ ಅಂದರೆ ಒಂದು ವಿಷಯ ಇನ್ನೊಂದು ಕಡೆ ಯಾವುದಕ್ಕೋ ಒಂದು ಡೈವರ್ಟ್ ಮಾಡುವಂಥದ್ದು ತುಂಬ ಆಯಿತು ಅನಿಸುತ್ತೆ. ಇಲ್ಲಿ ಚೈತ್ರ ಮತ್ತು ಐಶು ಕೂಡ ವಾದ ವಿವಾದಗಳು ನಡೆಯುತ್ತೆ. ಬಟ್ ಒಂದು ಒಳ್ಳೆ ಪ್ಲ್ಯಾನ್ನ ಮಾಡಿದ್ರು ಎಲ್ಲರೂ ಸೇರಿ, ಬಟ್ ವರ್ಕೌಟ್ ಆಗಿಲ್ಲ. ಇದ್ರ ಬಗ್ಗೆ ಒಂದು ನೆಗೆಟಿವ್ ಒಪಿನಿಯನ್ ಇದೆ, ಎಲ್ಲರೂ ಟಾರ್ಗೆಟ್ ಮಾಡೋರು ಅಂತ. ಟಾರ್ಗೆಟ್ ಅಲ್ಲ ಗೈಸ್, ಅದು ಆ್ಯಕ್ಚುಲಿ ಗೇಮ್ ಇರೋದೇ ಹಾಗೆ. ಕದ್ದಾಗ ಒಂದಿಷ್ಟು ಕಮಿಷನ್ ಕೂಡ ಸಿಗುತ್ತೆ ಪಾಯಿಂಟ್ಗಳು. ಆ್ಯಂಡ್ ಇನ್ನೂ ಒಂದಿಷ್ಟು ಜನನ ಯಾರನ್ನೋ ಕ್ಯಾಪ್ಟನ್ ಮಾಡಬೇಕಂತ ಬರುತ್ತೆ. ಇದೆಲ್ಲ ಒಂದು ಮೈಂಡ್ ಕ್ಯಾಲ್ಕುಲೇಷನು. ಸೊ ನೀವೆಲ್ಲ ತುಂಬ ಜನ ಇದನ್ನು ತಪ್ಪು ಅಂತ ಹೇಳೋರು ಇದ್ದೀರಾ. ಬಟ್ ಏನಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಸುದೀಪ್ ಅಣ್ಣನೇ ಹೇಳ್ತಾರೆ ಒಂದು ಬಿಗ್ ಬಾಸ್ ಮನೆಗೋಸ್ಕರ ಒಂದಿಷ್ಟು ಗೇಮ್ಗಳನ್ನ ಆಡಬೇಕಾಗುತ್ತೆ ಅಂತ. ಅದೇನು ತುಂಬ ಎಕ್ಸ್ಟ್ರೀಮ್ ಕೆಟ್ಟದಾಗೇನೂ ಇರಲಿಲ್ಲ ಅಲ್ವಾ? ಸೊ ಅದನ್ನು ಅರ್ಥ ಮಾಡ್ಕೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣವರು ಈ ಮಧ್ಯದಲ್ಲೇ ಒಂದು ಧನರಾಜ್ ಅವರ ಒಂದು ಪಾಯಿಂಟ್ಗಳನ್ನು ಕದೀತಾರೆ. ತುಂಬ ಸಖತ್ತಾಗಿ ಪಾಯಿಂಟ್ನ ಅವ್ರ ಜೋಬ್ಗೆ ಹಾಕೊಂಡ್ರು ಅಂತಲೇ ಹೇಳ್ಬೋದು. ಇಲ್ಲಿ ಧನರಾಜ್ ಅವರು ಸ್ವಲ್ಪ ಕೇರ್ಲೆಸ್ ಆಗಿದ್ರು ಅಂತ ಅನ್ಸುತ್ತೆ, ನೋಡ್ಕೊಂಡಿಲ್ಲ, ಮಾತಾಡ್ತಿದ್ರು. ಆ್ಯಂಡ್ ಇಲ್ಲಿ ಸರಿಯಾದ ಟೈಮ್ ಯೂಸ್ ಮಾಡಿಕೊಂಡ್ರು. ಆ್ಯಂಡ್ ಅದಕ್ಕೆ ಒಂದು ನಮ್ಮ ಭವ್ಯಗೌಡರು ಸ್ವಲ್ಪ ಇಂಡೈರೆಕ್ಟಾಗಿ ಹೆಲ್ಪ್ ಮಾಡ್ದಂಗೆ ಇತ್ತು ಅಂತಲೇ ಅನ್ಸುತ್ತೆ ಹೇಳ್ತಾರೆ. ಸೊ ಹೀಗಾಗಿ ಒಟ್ಟಿನಲ್ಲಿ ಚೆನ್ನಾಗಿತ್ತು ನೋಡೋದಕ್ಕೆ ಅದು. ಆ್ಯಂಡ್ ಅವರ ಕಾಮಿಡಿ ಎಲ್ಲ ಸಖತ್ ಗುರು ಮಂಜಣ್ಣಂದು. ಇದೆಲ್ಲ ಆದಮೇಲೆ ಬಿಡ್ಡಿಂಗ್ ಬರುತ್ತೆ. ಇಲ್ಲಿ ಭವ್ಯ ವರ್ಸಸ್ ಶೋಭಾ ಅಂತ ಬರುತ್ತೆ. ಆ್ಯಂಡ್ ಇವಾಗ ಎರಡು ಕಡೆ ಬಿಡ್ಡಿಂಗ್ ಅಂತ ಬಂದಾಗ ನಿಮ್ಗೆ I P L action ನೋಡಿದ್ದೀರಾ. ಸೊ ಇಲ್ಲಿ ಒಂದು ಗೇಮ್ ಸ್ಟ್ರಾಟಜಿ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಸ್ಟ್ರಾಟಜಿಲಿ ಎಡಗಿದ್ದು ಯಾರಪ್ಪ ಅಂದರೆ ಭವ್ಯಗೌಡ. ಈ ಕಡೆ ನೀವು ಅಬ್ಸರ್ವ್ ಮಾಡಿದ್ರೆ ಶೋಭಾ ಶೆಟ್ಟಿ ಅವರು ತುಂಬ ಕ್ಲಿಯರಾಗಿ ಒಂದು ಐಡಿಯಾ ಇಟ್ಕೊಂಡು ಗೇಮ್ನ ಆಡ್ತಾರೆ. ಜೊತೆಗೆ ಮೇಯ್ನಾಗಿ ಮಂಜಣ್ಣ ಬಂದ ಮೇಲಂತೂ ಇನ್ನೂ ಸಖತ್ತಾಗಿ ವರ್ಕೌಟ್ ಆಗುತ್ತೆ. ನನಗನ್ಸಿದ್ದೇನಪ್ಪ ಅಂದರೆ ಮಂಜಣ್ಣ ಇದ್ದಾರೆ ಪ್ಲೇಯರ್, ಈಗ ಆಲ್ರೆಡಿ ತ್ರಿವಿಕ್ರಮ್ ಇದ್ದಾರೆ, ಮೋಕ್ಷಿತ ಇದ್ದಾರೆ, ಇವಾಗ ಭವ್ಯಗೌಡ, ಮೂರು ಜನ ಇದ್ದೀರಾ. ಈ ಮೂರು ಜನಕ್ಕೆ ಅಡಿಷನಲ್ ಆಗಿ ಯಾರು ಬೇಕಾಗಿತ್ತಪ್ಪ ಅಂದರೆ ಮಂಜಣ್ಣ. ಮಂಜಣ್ಣ ಒಬ್ಬರು ಬಂದಿದ್ದರೆ ತ್ರಿವಿಕ್ರಮ್ಗೂ ಸಖತ್ ಸಪೋರ್ಟ್ ಸಿಗ್ತಾಯಿತ್ತು. ಜೊತೆಗೆ ಇಲ್ಲಿ ಮಂಜಣ್ಣ ಗೇಮ್ ಚೇಂಜರ್ ಗುರು, ಸೊ ಅದೆಲ್ಲರೂ ಕೂಡ ಗೊತ್ತಿದೆ. ನೆಕ್ಸ್ಟ್ ಲೆವೆಲ್ ಇರೋದಂಥದ್ದು ಟೀಮು. ಬಟ್ ಇಲ್ಲಿ ಎಡಗಿದ್ರು. ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಗುರು ಅಷ್ಟೇ ಹೋಗಿತ್ತಂತು ಮಂಜಣ್ಣ. ಅದನ್ನು ತಗೊಳ್ದಂಗೆ ಯಾಕೆ ಎಷ್ಟರ ಮೂರು ಸಾವಿರ ಹೋಗಿರೋ ತಾಯಿನೂ ಹೋಗ್ತಿದ್ದಿಲ್ಲ, ತಗೋಬೇಕಾಗಿತ್ತು ಅಂತ ಅನಿಸ್ತು ಮಂಜಣ್ಣನ, ಮಿಸ್ ಮಾಡ್ರು ಅಂತ ಅನಿಸ್ತು. ಇದ್ರ ಬದಲು ಅಲ್ಲಿ ಯಾರು ಗೋಲ್ಡ್ ಸುರೇಶ್ ಒಂದಿಷ್ಟು ದುಡ್ಡು ಕೊಡ್ತಾರೆ. ಆ್ಯಂಡ್ ಶಿಶಿರ್ಗೆ ಎರಡು ಸಾವಿರ ಕೊಡ್ತಾರೆ ಗುರು. ಈ ಕಡೆ ಚೆನ್ನಾಗಿ ಏರ್ಸಿದ್ರು ಅಂತಲೇ ಹೇಳ್ಬೋದು. ಶೋಭಾ ಶೆಟ್ಟಿ ಮತ್ತು ಮಂಜಣ್ಣ ಗೇಮ್ ಏನಿತ್ತು ಸ್ಟ್ರಾಟಜಿ ಬಲೆ ಬೀಸಿದ್ರು, ಅದಕ್ಕೆ ಸರಿಯಾಗಿ ಬಲಿಯಾಗಿದ್ದು ಭವ್ಯಗೌಡ. ಚೆನ್ನಾಗಿ ಯೋಚನೆ ಮಾಡಬೇಕಾಗಿತ್ತು, ತಪ್ಪು ಮಾಡ್ರು. ಬೇಡವಾದವರೆಲ್ಲ ಟೀಮಿಗೆ ಬಂದಂಗೆ ಅನಿಸ್ತು ನನಗೆ. ಯಾಕಂದರೆ ಅಷ್ಟೊಂದು ಆ್ಯಕ್ಟಿವ್ ಇಲ್ಲ, ಅಷ್ಟೊಂದು ಸಪೋರ್ಟ್ ಫಿಸಿಕಲ್ ಸ್ಟ್ರಾಂಗ್ ಕಾಣಿಸ್ತಾ ಇಲ್ಲ. ಮಂಜಣ್ಣ ಇದ್ದರೆ ನೆಕ್ಸ್ಟ್ ಲೆವೆಲ್ ಇರ್ತಿತ್ತು, ಅದನ್ನು ತಪ್ಪು ಮಾಡಿಕೊಂಡ್ರು ಅಂತ ಅನಿಸುತ್ತೆ ಭವ್ಯಗೌಡ. ಆ್ಯಂಡ್ ಇದೆಲ್ಲ ಆದಮೇಲೆ ಧರ್ಮ ಮತ್ತು ತ್ರಿವಿಕ್ರಮ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವ್ರದ್ದು ಒಂದಿಷ್ಟು ಸ್ಟ್ರಾಟಜಿ ನಡೀತದೆ, ಅದು ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೇ ಇರ್ಬೋದು. ಬಟ್ ನನಗೇನಿಸುತ್ತೆ ಅಂದರೆ ಒಂದು ಗೇಮಲ್ಲಿ ಒಂದಿಷ್ಟು ವಿಷಯಗಳನ್ನ ತಲೆ ಇಟ್ಕೊಂಡು ಗೇಮ್ ಆಡ್ತಿದ್ದಾರೆ. ಬಟ್ ಎಕ್ಸಾಕ್ಟಾಗಿ ಏನು ಮಾಡೋಕೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಫೈನಲಾಗಿ ನಮ್ಗೆ ಗೊತ್ತಾಗ್ಬೋದು. ಆ್ಯಂಡ್ ಇಷ್ಟು ನನ್ನ ಹತ್ರ ಎಷ್ಟು ಅಮೌಂಟ್ ಇದೆ ಒಂದು ನೂರು ಇನ್ನೂರು ಇಟ್ಕೊಬಿಟ್ಟು ಇನ್ನು ಮಿಕ್ಕಿದ್ರೆ ನಿಮಗೆ ಕೊಡ್ತೀನಿ, ನೀವು ಕ್ಯಾಪ್ಟನ್ ಆಗಬೇಕು. ಅಂದರೆ ಈ ಕ್ಯಾಪ್ಟನ್ ಆಗಿ ಅವ್ರನ್ನ ಸೇವ್ ಮಾಡಿ ಸ್ಟ್ರಾಂಗ್ ಇರುವಂಥ ಸ್ಪರ್ಧೆನ ಆಚೆ ಕಳಿಸುವಂಥ ಪ್ಲಾನ ಗೊತ್ತಿಲ್ಲ. ಬಟ್ ಇಲ್ಲಿ ಭವ್ಯಗೌಡ ಕ್ಯಾಪ್ಟನ್ ಆಗಿರೋದ್ರಿಂದ ನಂಗೊಂದು ಅಡ್ವಾಂಟೇಜ್ ಆಗುತ್ತೆ, ಹಾಗೆ ನೀವು ಕ್ಯಾಪ್ಟನ್ ಆದರೂ ಕೂಡ ನಂಗೊಂದಿಷ್ಟು ಬೆನಿಫಿಟ್ ಇರುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅಂದರೆ ಇಲ್ಲಿ ಕ್ಲಿಯರಾಗಿ ಮಂಜಣ್ಣ ಮತ್ತು ತ್ರಿವಿಕ್ರಮ್ ಅವರು ಒಂದಿಷ್ಟು ಗೇಮ್ ಸ್ಟ್ರಾಟಜಿ ಯೂಸ್ ಮಾಡ್ತಿದ್ದಾರೆ, ಅದು ನಿಜವಾಗ್ಲೂ ಸೂಪರ್ ಗುರು ನನ್ನ ಪ್ರಕಾರ. ಆ್ಯಂಡ್ ಇದೆಲ್ಲ ಆದಮೇಲೆ ಇದು ಇದ್ದಿದ್ದನ್ನು ಕೂಡ ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ. ಆ್ಯಂಡ್ ಇದಾದಮೇಲೆ ಮಂಜಣ್ಣ ಮತ್ತು ನಮ್ಮ ಇವರು ತ್ರಿವಿಕ್ರಮ್ ಇಬ್ಬರು ಕೂಡ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಇದು ತುಂಬ ಕ್ವಶನ್ಗಳಿಗೆ ಉತ್ತರ ಸಿಕ್ಕಿಲ್ಲ ಇಲ್ಲಿ ಈ ಮಾತುಗಳಲ್ಲಿ, ಓಕೆನಾ. ಅಂದರೆ ಇವರಿಬ್ಬರು ಏನು ಎಕ್ಸಾಕ್ಟಾಗಿ ಏನು ಮಾಡೋಕೆ ಕೊಡ್ತಾ ಇದ್ದಾರೆ, ಏನು ಕತೆ ಗೊತ್ತಿಲ್ಲ. ಆ್ಯಂಡ್ ಎಲ್ಲ ಒಂದು ಕಡೆ ಏನು ಅನ್ಸುತ್ತೆ ಅಂದರೆ ಇವರು ಟಾರ್ಗೆಟ್ ಮಾಡಿ ಯಾರನ್ನೂ ಆಚೆ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ, ಅಥವಾ ಕಳಪೆ ಕೊಡ್ಬೇಕಾದ್ರೆ ನಾಮಿನೇಷನ್ ಮಾಡ್ಬೇಕಾದ್ರೆ ಒಂದು ಪ್ರೀ ಪ್ಲಾನ್ ಆಗುತ್ತಾ, ಏನು ಕತೆ ಗೊತ್ತಿಲ್ಲ, ಓಕೆನಾ. ಬಟ್ ಕೆಲವೊಂದು ಸಲ ಅನ್ಸುತ್ತೆ ಇವ್ರುಗಳ ಬಗ್ಗೆ ಎಲ್ಲ ಯಾಕೆ ಅಷ್ಟೊಂದು ಕ್ಲಾಸ್ ತಗೊಳ್ಳಲ್ಲ ಅಂತ ಕೂಡ ಅನ್ಸುತ್ತೆ. ಬಟ್ ಏನಂದರೆ ನನಗನ್ಸಿರುವಂಥದ್ದು ಬಿಗ್ ಬಾಸ್ ಅವ್ರಿಗೂ ಕೂಡ ಈ ಥರ ಗೇಮ್ ಬೇಕಾಗಿದೆ. ಸೊ ಹಾಗಾಗಿ ತ್ರಿವಿಕ್ರಮ್ ಮತ್ತು ಮಂಜಣ್ಣ ಏನು ಮಾಡ್ತಿದ್ದಾರೆ ಅದಕ್ಕೊಂದು ಸಪೋರ್ಟಿವ್ ಆಗಿ ಇರ್ತಾರೆ ಅಂತ ಅನ್ಸುತ್ತೆ, ಕಾದು ನೋಡಬೇಕು. ಆ್ಯಂಡ್ ಇಲ್ಲಿ ಏನಂತಾರೆ ಮಂಜಣ್ಣ ಮತ್ತು ತ್ರಿವಿಕ್ರಮ್ ಮಾತಾಡ್ಬೇಕಾದ್ರೆ ನಮ್ಮಲ್ಲಿ ಜಿದ್ದ ಜಿದ್ದಿ ಬಿದ್ದು ನಾವು ಮೂರು ಜನನ ಸೆಂಟರ್ನಲ್ಲಿ ಕೂರ್ಸೋದು ತಪ್ಪಿದ್ವಿ ಅಂತ ಕೂಡ ಮಾತಾಡ್ತಾರೆ. ಇದ್ರ ಜೊತೆಗೆ ತ್ರಿವಿಕ್ರಮ್ ಹೇಳುವಂಥದ್ದು ಎಲ್ಲೋ ನಾವು ಮಿಸ್ ಹೊಡಿತಾ ಇದ್ದೀವಿ ಅಂತ ಅನಿಸ್ತಿದೆ ಅಂತ ಹೇಳ್ತಿರುವಂಥದ್ದು. ಇವಾಗ ಒಂದು ತಲೆಯಲ್ಲಿ ಓಡ್ತಾ ಇದೆ, ಎಂಟು ವಾರ ಆಗಿದೆ. ಆ್ಯಂಡ್ ಇವಾಗೆಲ್ಲ ಒಂದು ಕಡೆ ನಾವು ನಮ್ಮಲ್ಲೇ ಕಚ್ಚಾಡ್ಕೊಂಡು ಎಷ್ಟೋ ವಿಷಯಗಳನ್ನ ತಪ್ಪು ಮಾಡ್ತಿದ್ವಿ ನಾವು ಅನ್ನೋ ರೀತಿ ಹೇಳುವಂಥದ್ದು. ಈ ಜೊತೆಗೆ ಮಂಜಣ್ಣ ಹೇಳುವಂಥದ್ದು ಏನಪ್ಪ ಅಂದರೆ ಎಂಟು ವಾರಗಳಾಗ್ಬಿಟ್ಟಿದೆ, ಇನ್ಮೇಲೆ ಮಿಸ್ ಹೊಡೆದ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಸೊ ಇದೆಲ್ಲ ತುಂಬ ಮ್ಯಾಟ್ರ್ ಆಗ್ತಿರೋದು ಏನಂದರೆ ನನಗೆ ಇವರಿಬ್ಬರು ಮಾತಾಡ್ಕೊಳ್ಳೋದು ಕೂಡ ಹೊರಗಡೆ ನೆಗೆಟಿವ್ ಕೂಡ ಆಗ್ಬೋದು. ಯಾಕಂದರೆ ಎಲ್ಲರೂ ಕೂಡ ಇಂಡಿವಿಜುವಲ್ ಗೇಮ್ನ ಇಷ್ಟಪಡ್ತಾರೆ. ನೀವು ಗುಂಪಾಗಿರಿ, ಏನು ತಪ್ಪಿಲ್ಲ, ಬಟ್ ಗುಂಪಿಗೆ ಆರ್ಕೆ ಮಾಡ್ಕೋಬೇಡಿ. ಗುಂಪಾಗಿ ನೀವು ಜೊತೆಗೆ ಇದ್ದು ಒಂದು ಟೀಮಾಗಿದ್ದಾಗಲೂ ಕೂಡ ತಪ್ಪಾಗಿ ಕಾಣಿಸಲ್ಲ, ಅಥವಾ ನಿಮ್ಮ ಜೊತೆಲಿ ಇದ್ದೀರಾ ಅಂದರೆ ಒಂದು ಫ್ರೆಂಡ್ಸ್ ಕೂಡ ಅಂತ ಅನ್ಕೋಬೋದು. ಪ್ರಾಬ್ಲಮ್ ಎಲ್ಲ ಆಗುತ್ತೆ ಅಂದರೆ ನೀವು ಯಾರನ್ನೂ ಹಾಳು ಮಾಡಬೇಕು, ಇನ್ನೊಬ್ಬರನ್ನ ಯಾರನ್ನೂ ಟಾರ್ಗೆಟ್ ಮಾಡಬೇಕು, ಕಳಪೆ ಕೊಡಬೇಕು, ಮತ್ತು ಆಚೆ ಕಳಿಸ್ಬೇಕು ಅಮೌಂಟ್ ಅನ್ನೋದು, ನಮ್ಮ ನಾವೆಲ್ಲ ಕ್ಯಾಪ್ಟನ್ ಆಗೋಣ ಅನ್ಕೊಳ್ಳೋದು, ಬೇರೆಯವ್ರಿಗೆ ಅನ್ಫೇರ್ ಡಿಸಿಷನ್ ಕೊಡೋ ರೀತಿ ಮಾಡೋದು, ಇದನ್ನೆಲ್ಲ ಮಾಡಿದಾಗ ಮಾತ್ರ ಎಡ್ವರ್ಟ್ ಆಗುತ್ತೆ. ಇದರಿಂದ ಹುಷಾರಾಗಿರಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಮಂಜಣ್ಣ ಮತ್ತು ತ್ರಿವಿಕ್ರಮ್ ಇವರಿಬ್ಬರು ಮಧ್ಯೆ ಕ್ಲಾಶ್ ನೋಡೋಕ್ಕೆ ನಾವು ತುಂಬ ಜನ ವೆಯ್ಟ್ ಮಾಡ್ತಿದ್ವಿ. ಬಟ್ ಇವರಿಬ್ಬರೇ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರೋ ಹಾಗೆ ಕಾಣಿಸ್ತದೆ. ಕಾದು ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ಏನೇ ಇದ್ದರೂ ಸಿಗರೇಟ್ ಹೊಡಿಬೇಕಾದ್ರೆ, ದಮ್ ಹೊಡಿಬೇಕಾದ್ರೆ ಕರಿ ನಾನು ಬರ್ತೀನಿ, ಏನೇ ಇದ್ದರೂ ನಮ್ಮಲ್ಲಿ ನಾವು ಕ್ಲಿಯರ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದರೂ ಕೂಡ ನಾವು ಕ್ಲಿಯರ್ ಮಾಡ್ಕೊಳ್ಳೋಣ, ಹೊಡೆದಾಡೋದು ಬಿಡೋದು ಬೇಡ. ಅಂದರೆ ಇಲ್ಲಿ ಏನಾಗ್ತದೆ ಗೊತ್ತಾ, ಇವರಿಬ್ಬರು ಒಂದು ಟೀಮ್ ಮಾಡಿಕೊಂಡು ಕಂಪ್ಲೀಟ್ ಸೀಸನ್ನ ಹೋಗ್ತಾ ಇದ್ದಾರೆ. ಬಟ್ ಏನಾಗುತ್ತೆ ಗೊತ್ತಾ, ಯಾರೋ ಒಬ್ರಿಗೆ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ, ಇನ್ನೊಬ್ರಿಗೆ ಅನ್ಫೇರ್ ಆಗುತ್ತೆ. ಸೊ ಹಾಗೆ ಇಂಡಿವಿಜುವಲ್ ಗೇಮ್ ಆಡ್ಲಪ್ಪ ಇವರಿಬ್ಬರು. ಆ್ಯಂಡ್ ಇದೆಲ್ಲ ಆದಮೇಲೆ ನಾವಿಬ್ಬರು ಕೂಡ ಯಾರ ಮುಂದೆನೂ ಕೂಡ ಚಿಕ್ಕವರಾಗೋದು ಬೇಡ. ಯಾರು ಕೂಡ ನಾವು ನಮ್ಮ ನಿಮ್ಮ ನಿಮಗೆ ನಾನು ಮಾತಾಡೋದು, ನಾವು ನೀವು ಮಾತಾಡೋದು, ಈ ಥರ ಎಲ್ಲ ಮಾತಾಡ್ಕೊಳ್ಳೋದು ಬೇಡ. ಏನೇ ಆದರೂ ನಾವು ಸಪ್ರೇಟ್ ಬಂದು ಮಾತಾಡ್ಕೊಳ್ಳೋಣ, ಕ್ಲಿಯರ್ ಮಾಡ್ಕೊಳ್ಳೋಣ, ನಾವು ಬೇರೆಯವ್ರ ಮುಂದೆ ಚಿಕ್ಕವರಾಗೋದು ಬೇಡ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಏನೇನೋ ನಡೀತಿದೆ ಗುರು ಇವ್ರ ಮಧ್ಯಗಳಲ್ಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಹೇಳುವಂಥದ್ದು, ಈ ವಾರ ಬಿಡೋಣ, ನೆಕ್ಸ್ಟ್ ವಾರದಿಂದ ಆಡೋಣ ಅಂತ ಅಂದಿದ್ದಕ್ಕೆ ಮಂಜ ಹೇಳುವಂಥದ್ದು ಇವತ್ತಿಂದಲೇ ಶುರು ಮಾಡೋಣ ಅಂತ ಹೇಳ್ತಾರೆ. ಆ್ಯಂಡ್ ಹೊರಗೆ ಹೇಗೆ ಕಾಣಿಸ್ತೀವೋ ಇದೆಯೋ ಹಾಗೇ ಇರಲಿ, ನಾವುಗಳು ಏನು ಮನೇಲಿ ಮಾಡ್ಕೋತಿದ್ದೀವಿ ನಾವು ನಮ್ಮಿಬ್ಬರ ಮಧ್ಯೆ ಇರಲಿ, ಹೊರಗಡೆ ನಮ್ಮ ಸ್ಪರ್ಧಿಗಳು ಅಂದರೆ ಅಲ್ಲಿ ಬೇರೆಯವ್ರು ಇದ್ದಾರಲ್ಲ ಅವ್ರ ಮಧ್ಯೆ ನಾವು ಹೆಂಗಿರ್ತೀವಿ ಮೊದಲೇ ಹೆಂಗಿದ್ದು ಅದೇ ರೀತಿ ಇರೋಣ, ಬಟ್ ನಮ್ಮ ಮಧ್ಯೆ ಇಷ್ಟೆಲ್ಲ ಸ್ಟ್ರಾಟಜಿ ಇರಲಿ, ಯಾರಿಗೂ ಬಿಟ್ಕೊಡೋದು ಬೇಡ ಅನ್ನೋ ರೀತಿ ಮಾತಾಡ್ತಿರುವಂಥದ್ದು. ಸೊ ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನಿಸಿದೆ ನನಗಂತೂ. ಬಟ್ ಏನಪ್ಪ ಅಂದರೆ ಇಂಡಿವಿಜುವಲ್ ಗೇಮ್ ಇಷ್ಟಪಡೋರಿಗೆ ಇದು ಇಷ್ಟ ಆಗಲ್ಲ. ಬಟ್ ಒಂದು team, team up, master mind, ಒಂದು ಕ್ಯಾಲ್ಕುಲೇಷನ್ಗಳು ಜೊತೆಗೆ ಎಲ್ಲಕ್ಕೆ ಹೆಚ್ಚಾಗಿ ಒಂದಿಷ್ಟು ಇವಾಗ ತ್ರಿವಿಕ್ರಮ್ ಮತ್ತು ಯಾರು ನಮ್ಮ ಮಂಜಣ್ಣ ಏನು ಮಾಡ್ತಿದ್ದಾರೆ ಅವರಿಬ್ಬರು ಮಾಡೋದ್ರಿಂದನೇ ಒಂದಿಷ್ಟು ವಿಷಯ ಕ್ರಿಯೇಟ್ ಆಗುತ್ತೆ. ಅದನ್ನೆಲ್ಲ ಎಂಜಾಯ್ ಮಾಡೋರಿಗೆ ಇದು ಬೇಕು ಅಂತ ಅನಿಸುತ್ತೆ. ಪರ್ಸನಲ್ ನಾನು ಕೂಡ ಇವರಿಬ್ಬರು ಮೈಂಡ್ ಗೇಮ್ನ ತುಂಬ ಇಷ್ಟಪಡ್ತೀನಿ. ಕೆಲವೊಂದು ಕಡೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಆಗಿ ಇಲ್ಲ ಅಂದರೂ ಕೂಡ ಗೇಮ್ಗೋಸ್ಕರ ಏನು ಬೇಕೋ ಅದನ್ನು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಇವಾಗ ನಾವೇ ಬಡ್ಕೋತೀವಿ, ಏನು ಕಷ್ಟ ಆಗಿದೆ ಗೊತ್ತಾ ಪಾಪ ಪ್ಲೇಯರ್ಗಳಿಗೆ. ಇವಾಗ ನಾವೇ ಏನಾದ್ರು ಮಾಡಿದ್ರೆ ಏನಂತೀವಿ, ಈ ಥರ ಏ ಇವ್ರು ಏನು ಕೂಡ ಈ ಥರ ಆಟ ಆಡ್ತಾರೆ, ಇಷ್ಟು ಕಚಡವಾಗಿ ಆಟ ಆಡ್ತಾರೆ ಅಂತ ನಾವೇ ಅಂತೀವಿ. ಇವರೇನು ಆಡಲಿಲ್ಲ ಅಂದರೆ ಧರ್ಮವ್ರ ರೀತಿ ಬೈತೀವಿ. ಸೊ ಇಲ್ಲಿ ಸ್ಪರ್ಧೆಗಳು ಹೆಂಗಿದ್ರು ಕೂಡ ಕಷ್ಟ ಆಗ್ತಿರುವಂಥದ್ದು. ಬಟ್ ನನಗೆ ಸುದೀಪಣ್ಣ ಒಂದು ಮಾತು ಹೇಳಿದಾಗ ಅಲ್ಲಿ ಸ್ಟೇಜಲ್ಲಿ ಕೂಡ ನಂಗೆ ಅನ್ಸಿರುವಂಥದ್ದು, ಆ ಬಿಗ್ ಬಾಸ್ ಮನೆಗೆ ಏನು ಬೇಕೋ ಆ ಆಟಗಳನ್ನ ಆಡಬೇಕಾಗುತ್ತೆ. ಆ ಆಟದಲ್ಲಿ ಯಾರಿಗೂ ಕೆಟ್ಟದಾಗಬಾರ್ದು ಅಷ್ಟೇ. ಕೆಟ್ಟದಾಗದಂತೆ ಇವ್ರಿಗೆ ಒಳ್ಳೇದಾಗಿ ಮಾಡೋಕೆ ಮಾಡಿ ಒಳ್ಳೇದು ಮಾಡ್ಕೊಳ್ಳೋಕ್ಕೋಸ್ಕರ ಏನೇ ಮಾಡಿದ್ರು ಕೂಡ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ನಿಮ್ಮದೇನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.